ನಿನ್ನೆ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಓಲೆ ತೊಗೊಂಬಂದಮೇಲೆ ಮನೆಯವ್ರಿಗೆ ಫಸ್ಟ್ ತೋರಿಸಿದಂಥದ್ದು ಹೇಗಿದೆ, ಚೆನ್ನಾಗಿದೆಯಾ ಅಂತ. ಸುಮಾರು ಜನ ಸುಮಾರು ಥರ ಗೆಸ್ ಮಾಡಿದ್ರಿ, ಬಟ್ ಯಾರೂ ಕೂಡ ಬ್ಲ್ಯಾಕ್ ಕಲರ್ ಅಂತ ಹೇಳಿ ಮೆನ್ಷನ್ ಮಾಡಲಿಲ್ಲ. ನಾನು ತೊಗೊಂಡಿದ್ದಿದ್ದು ಬ್ಲ್ಯಾಕ್ ಕಲರ್, ನನಗೆ ತುಂಬ ಇಷ್ಟ ಆಯಿತು.
ಅದಕ್ಕೆ ಪರ್ಮಿಷನ್ ಬೇಡ.
ಮನೆಯವ್ರಿಗೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಹಾಗೆ ನಮ್ಮ ಮನೆಯವರ ಫ್ರೆಂಡ್ ಅವರು ಇದ್ದರು, ವಿಡಿಯೋ ಮಾಡಲಿಲ್ಲ ನಾನಾದರೆ, ಅವರು ಕೂಡ ತುಂಬ ಚೆನ್ನಾಗಿದೆ ಅಂದರು. ಅಮ್ಮ ಏನು ಹೇಳ್ತಾರೆ ನೋಡಬೇಕು. ಬಟ್ ಅಮ್ಮಂಗೆ ನಾಳೆ ಬರ್ತಡೇ ಇರೋದು, ನಾನು ಇವತ್ತೇ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇವತ್ತು ಶುಕ್ರವಾರ, ಅಮ್ಮನಿಗೆ ಒಂಥರ ಶುಕ್ರವಾರ ಮಂಗಳವಾರ ಎಲ್ಲ ಒಡವೆ ಆ ಥರದ್ದೆಲ್ಲ ಏನೋ ಕೊಟ್ಟರೆ ಲಕ್ಷ್ಮಿ ಬಂದಾಗೆ ಅನ್ನೋ ಒಂಥರ ಫೀಲ್, ಖುಷಿ ಪಡ್ತಾರೆ ಯಾವಾಗಲೂ ಕೂಡ. ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಎಲ್ಲ ಮಾಡಿ ಹಾಕೊಳ್ಳೋವಂಥದ್ದು. ಹಾಗಾಗಿ ಸಂಜೆ ಅವರು ಪೂಜೆ ಮಾಡೋದಕ್ಕೂ ಮೊದಲು ಅಮ್ಮನಿಗೆ
ತಗೊಂಡೋಗಿ ದೇವ್ರ ಮನೆ ಇಟ್ಬಿಡೋಣ, ಹೇಳಿದ್ಬಿಡ ಪೂಜೆ ಮಾಡೋಕೆ ನೋಡಿ.
ನಾನೇನೋ ಅಂದ್ಕೊಂಡಿದ್ದೀನಿ, ನನ್ನ ಪ್ಲ್ಯಾನಿಂಗ್ ಏನಿದೆ ಅದು ಮಾಡೋದು ನಾನು. ಅಷ್ಟರಲ್ಲಿ ಅಮ್ಮ ಪೂಜೆ ಮಾಡೋ ಅಷ್ಟರಲ್ಲಿ ನಾನು ಅದನ್ನು ಕೊಟ್ಟು ಆಮೇಲೆ ಈಗ ಅದಕ್ಕೆ ಅಮ್ಮಂಗೆ ಕೆಲವೊಂದು ಅದ್ರ ಜೊತೆಗೆ ಅದು ಒಂದೇ ಕೊಟ್ಟರೆ ಸರಿ ಹೋಗಲ್ಲ, ಬೇರೆ ಥರ ಪ್ಲ್ಯಾನಿಂಗ್ ಇದೆ, ಅದೆಲ್ಲನೂ ಇಟ್ಟು ಕೊಡೋಣ ಅಂತ. ನೋಡೋಣ ಅಮ್ಮ ಯಾವ ರೀತಿಯಾಗಿ ಅವರ ಒಂದು ಮಾತನ್ನು ಹೇಳ್ತಾರಾ ಅಥವಾ ಬೈತಾರಾ ಏನು ಅಂತ ಗೊತ್ತಿಲ್ಲ. ಬಟ್ ಒಂದಂದರೆ ಏನು ಖುಷಿ ಅಂದರೆ, ಫಸ್ಟ್ ಟೈಮ್ ನಾನು ಆಲ್ರೆಡಿ ಹೇಳಿದಾಗೆ ಫಸ್ಟ್ ಟೈಮ್ ನಾನು ದುಡ್ದಿದ್ದ ದುಡ್ಡಲ್ಲಿ ನನ್ನ ಅಮ್ಮನಿಗೆ ಅಂತ ಹೇಳಿ ಕೊಡಿಸ್ತಾ ಇದ್ದೀನಿ. ಅದು ನನಗೆ ಕೊಡ್ತಾ ಇರೋ ಖುಷಿ. ಅಮ್ಮನಿಗೆ ಏನಾದರೂ ಇಷ್ಟ ಆಗುವಂಥದ್ದು, ಯಾಕಂದರೆ ಅವ್ರದ್ದೇ ದುಡ್ಡದು, ಅವರೇ ಕೊಡ್ತಾ ಇದ್ದಿದ್ದು. ಹಬ್ಬಕ್ಕೆ ಬಟ್ಟೆಗೆ ಅಂತೆಲ್ಲ ಕೊಡೋದನ್ನೆಲ್ಲ ನಾನು ಸೇವಿಂಗ್ಸ್ ಮಾಡ್ಕೋತಾ ಇದ್ದೆ. ಜೊತೆಗೆ ಮನೆಯವ್ರು ಕೊಡೋದು ದುಡ್ಡು ಇದೆಲ್ಲ ಇಟ್ಟು ಅವ್ರು ಕೊಟ್ಟಿದ್ದ ದುಡ್ಡು ಅವ್ರಿಗೆ ವಾಪಸ್ ಕೊಡ್ತಾ ಇದ್ನೇ ಹೊರತು ಅದು ಬಿಟ್ಟು ಬೇರೆ ಯಾವುದು ನಂದು ಅನ್ನೋ ಒಂದು ಸಂಪಾದನೆ ಇರಲಿಲ್ಲ. ನನ್ನ ದುಡ್ಡು ಅಂತ ಏನೋ ನಾನು ಕೊಡ್ತಾ ಇರಲಿಲ್ಲ. ಈಗ ನನ್ನ ದುಡಿಮೆ ನಂದು ಅಂತ ಇರಬೇಕಾದ್ರೆ ಆ ಫೀಲ್ ಖುಷಿ ಆಗ್ತಾಯಿದೆ, ಪ್ರೌಡ್ ಫೀಲ್ ಅಂತ ಅನಿಸ್ತಾ ಇದೆ. ಯಾಕೆಂದರೆ ನನ್ನ ದುಡಿಮೆಯಲ್ಲಿ ನಾನು ದುಡ್ದಿದ್ದು ದುಡ್ಡಲ್ಲಿ ನಾವು ನಮ್ಮಂಗೆ ಕೊಟ್ಟಿದ್ದೀನಿ ಅನ್ನೋ ಒಂದು ಖುಷಿ ವಿಚಾರ ಅಷ್ಟೇ. I am so happy, ಹೇಳ್ಕೊಳ್ಳೋದಕ್ಕೆ ಖುಷಿ ಆಗ್ತಾಯಿದೆ ನನಗೆ. ಓಕೆ ಬನ್ನಿ, ಸಾಕು, ನೆಕ್ಸ್ಟ್ ನೋಡೋಣ ಮುಂದೆ ಏನೇನು ಅಂತ ಹೇಳಿ. ಈಗ ನಾವು ಬಂದಿರೋದು BDO ಕಾಂಪ್ಲೆಕ್ಸ್ಗೆ. ಇದು ಬಂದು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿರುವಂಥದ್ದು. ನಮಗೆ ಹತ್ತಿರ ಆಗುತ್ತೆ BDO complex. Gandhi Bazaar ಸ್ವಲ್ಪ ದೂರ, BDO complex ಬಂದು ಹತ್ತಿರ ಆಗುತ್ತೆ. ನನಗೇನಂದರೆ ಬರೀ ಇಯರಿಂಗ್ಸ್ ಒಂದೇ ಕೊಡೋದು ಬೇಡ, ಅಮ್ಮನಿಗೆ ಸ್ವಲ್ಪ ಸರ್ಪ್ರೈಸಾಗಿ ಇಯರಿಂಗ್ಸ್ ಜೊತೆ ಬೇರೆ ಏನಾದರೂ ಮಿಕ್ಸಪ್ ಮಾಡಿ ಕೆಲವೊಂದನ್ನು ಇದರಲ್ಲಿ ಇಡೋಣ ಅಂತ. ಅದರಲ್ಲಿ ನೆನಪಾಗಿದ್ದು ಒಂದು ಬ್ಲೌಸ್ ಪೀಸ್ ಏನಾದರೂ ಆ ಥರದಲ್ಲಿ ಏನಾದರೂ ಕೊಡೋಣ ಅಮ್ಮನಿಗೆ ಅಂತ ಹೇಳಿ ಫಸ್ಟು ಬಂದಾಗ ಇಲ್ಲೊಂದು ವೆಲ್ವೆಟ್ ಎಲ್ಲ ನೋಡಿದೆ, ಬ್ಲೌಸ್ ಪೀಸು, ಕ್ಲಿಬ್ಬು, ಆಮೇಲೆ ಬ್ಯಾಂಗಲ್ಸ್, ಆ ಥರ ಏನೇನೋ ಯೋಚನೆ ಇತ್ತು, ಏನೇನೋ ತಲೆಯಲ್ಲಿ ಥಿಂಕಿಂಗ್ ಬರ್ತಾಯಿತ್ತು ಅಮ್ಮಂಗೆ ಸ್ವಲ್ಪ ಸ್ಪೆಷಲಾಗಿ ಕೊಡಬೇಕು ಅಂತ. ಯಾಕಂದರೆ ಇಷ್ಟು ದಿನ ನಾವು ಏನೇ ಅವ್ರಿಗೆ ಕೊಟ್ಟಿದ್ರು ಅಥವಾ ಅಮ್ಮಂಗೆ ನಾನು ಏನೇ ಕೊಡಿಸಿದ್ರು ಕೂಡ ಅದೆಲ್ಲ ಯಾವುದೂ ನಂದಲ್ಲ, ಎಲ್ಲ ಅವ್ರದ್ದೇ, ಅವ್ರ ದುಡ್ಡಲ್ಲಿ ಅವ್ರಿಗೆ ಕೊಡಿಸ್ತಾ ಇದ್ದೆ ಅಂತ ಹೇಳ್ಬೋದು. ಯಾಕಂದರೆ ಯಾವುದೂ ನಮಗೆ ಅರ್ನಿಂಗ್ಸ್ ಅಂತ ಇರಲಿಲ್ಲ, ಅಥವಾ ನಾನು ಏನೇ ಕೊಡಿಸ್ತೀನಿ ಅಂದ್ರೂ ಏನು ಮಾಡೋದಕ್ಕೆ ಬೇಡ ಅಂತಲೇ ಅಂತಿದ್ರು. ಯಾಕಂದರೆ ಅವ್ರಿಗೂ ಗೊತ್ತಿದೆಲ್ಲ, ನಾವು ಕೊಟ್ಟಿದ್ದ ದುಡ್ಡನ್ನು ಉಳಿಸಿ ನಮಗೆ ಕೊಡ್ತಾಳೆ, ಯಾಕೆ ಬೇಡ ನೀನು ಇಟ್ಕೋ ಅಂತ ಹೇಳಿ ಕೊಡೋವಂಥದ್ದು. ಯಾಕಂದರೆ ಅಮ್ಮ ನನಗೆ ಅಂತ ಯುಗಾದಿ ಹಬ್ಬ ಕೊಡ್ತಾರೆ, ಜೊತೆಗೆ ಬರ್ಡೇಗೂ ಕೊಡ್ತಾರೆ, ಆ್ಯನಿವರ್ಸರಿ ಕೊಡ್ತಾರೆ, ಗೌರಿ ಹಬ್ಬ ಕೊಡ್ತಾರೆ. ಎನಿ ಟೈಮ್ ಯಾವುದೇ ಒಂದು ಹಬ್ಬ ಬಂದರೂ ಏನೇ ಇದ್ದರೂ ಎಲ್ಲದಕ್ಕೂ ಅಮ್ಮ ದುಡ್ಡು ಕೊಡೋದೇ ನನಗೆ, ನಿಂಗೇನು ಬೇಕು ತಗೋ ತಗೋ ಅಂತ. ನಾನು ಸ್ವಲ್ಪ ಖರ್ಚು ಮಾಡೋದು ಕಡಿಮೆನೇ, ಅವಶ್ಯಕತೆ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಅಂಥದ್ದನ್ನೆಲ್ಲ ಉಳಿಸ್ಬಿಟ್ಟು ಅಮ್ಮಂಗೇನಾದರೂ ಸಣ್ಣ ಪುಟ್ಟ ಗಿಫ್ಟು ಅಥವಾ ಅವ್ರಿಗೊಂದು ಸರ್ಪ್ರೈಸ್ ಅಂತ ಮಾಡ್ತಿದ್ದೆ. ಬಟ್ ಇವಾಗ ನನ್ನದೇ ಕೆಲಸ ಅಂತ ಇರಬೇಕಾದ್ರೆ, ನಾನು ದುಡಿಬೇಕಾದ್ರೆ ನನ್ನ ಒಂದು ದುಡಿಮೆಯಲ್ಲಿ ನನ್ನ ಅಮ್ಮಂಗೆ ಕೊಡಿಸ್ಬೇಕು, ಅದು ಒಂಥರ ನನಗೆ ಏನೋ ಒಂದು ಪ್ರೌಡ್ ಫೀಲ್ ಅಂತ ನನಗೆ ಫೀಲ್ ಆಗ್ತಾಯಿತ್ತು. ಅದು ಒಂಥರ ಖುಷಿ ಚೆನ್ನಾಗಿ ನಂಗೆ ಒಂಥರ ಫೀಲ್ ಹೇಳ್ಕೊಳೋಕೆ ನಂಗೆ ಅದೇನು ಅಂತ ಅಷ್ಟಾಗಿ ಹೇಳ್ಕೊಳೋಕ್ಕೆ ಗೊತ್ತಾಗೋದಿಲ್ಲ. ಆಮೇಲೆ ಒಂದಷ್ಟು ಇಲ್ಲಿ ಬಂದು ಸುಮಾರು ವೀಡಿಯೋ ಕಾಂಪ್ಲೆಕ್ಸಲ್ಲಿ ಹುಡುಕ್ತಾ ಇದ್ದೆ, ಯಾವ್ದು ತೊಗೊಳೋದು, ಏನು ತೊಗೊಳೋದು, ಏನು ಕೊಡೋದು ಅಂತ. ಕೆಲವೊಂದಂತೂ ಇದು ಅವಶ್ಯಕತೆ ಇದೆಯಾ, ತೊಗೊಂಡು ಹೋಗ್ಬೋದಾ, ಅಮ್ಮನಿಗೆ ಕೊಡ್ಬೋದಾ, ಅಥವಾ ಇದು ಕೊಟ್ಟರೆ ಬೈತಾರ, ಬರೀ ಈ ಥರನೇ ಥಿಂಕಿಂಗ್ ಇತ್ತು. ಆದ್ರೂ ಬೈದರೂ ಪರವಾಗಿಲ್ಲ ಅವರು, ನಂಗೇನು ಅನ್ಸುತ್ತೆ ಅದನ್ನೆಲ್ಲ ಕೊಡೋಣ ಅಂತ. ನಮ್ಮ ಚೈತು ಏನು ಮಾಡಿದ್ಲು, ಆಮೇಲೆ ಇದೊಂದು ಇಯರಿಂಗ್ಸಲ್ಲಿ ಒಂದು ಬ್ಯಾಂಗಲ್ ಶಾಪಲ್ಲಿ ಇಟ್ಟಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಮ್ಮ ಈ ಥರದ್ದು ಒಂದು ಇಯರಿಂಗ್ಸ್ ತೊಗೊಳ್ಳೋಣ, ಮೋಗೆ ಪ್ರ್ಯಾಂಕ್ ಟೈಪು ಗೋಲ್ಡ್ ಬಾಕ್ಸಲ್ಲಿ ಆರ್ಟಿಫಿಷಿಯಲ್ ಇಟ್ಟು ಒಂದು ಆರ್ಟಿಫಿಷಿಯಲ್ ಬಾಕ್ಸಲ್ಲಿ ಗೋಲ್ಡ್ ಇಡೋಣ, ಯಾವುದು ಗೋಲ್ಡ್ ಅಂತ ಹೇಳಿ ಅವ್ರು ಕಂಡುಹಿಡೀಲಿ ಅಂತ. ನನಗೇನೋ ಇದು ಅವಶ್ಯಕತೆ ಅಲ್ಲ ಅನ್ನಿಸ್ತು, ಯಾಕಂದರೆ ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಆರ್ಟಿಫಿಷಿಯಲ್ ಅಂತ, ಯಾವುದೇ ಆದ್ರೂ ಬೇಡ ಪಾಪು ಅಂತ. ಬಟ್ 395 ಒಂದು 275 ವರ್ತಿತ್ತು. ಇದೆಲ್ಲನೂ ಕೂಡ ಒಂದು ದುಡ್ಡಿಗೆ ಚೆನ್ನಾಗಿತ್ತು. ಬಟ್ ಹಿಂದೆ ಬಂದು ಅದು ಏನಿತ್ತು ತಿರ್ಪ ಎಲ್ಲ ಅದಷ್ಟು ಚೆನ್ನಾಗಿರಲಿಲ್ಲ. ಬಟ್ ನಾನು ನೋಡಿದೆ, ನಮ್ಮ ಚೈತು ಹೇಳ್ದೆ ಪ್ಲ್ಯಾನ್ ನೋಡೋಣ ಅಂತ, ನಂಗೆ ಯಾಕೋ ಅದು ಇಷ್ಟ ಆಗಲಿಲ್ಲ, ಬೇಡ ಅಂದ್ಬಿಟ್ಟು ಆನಂತರ ಒಂದು ಸ್ವೀಟ್ ಕೂಡ ತೊಗೊಳ್ಳೋಣ ಅಂತ ಸುಮಾರು ಇಲ್ಲಿ ಪರ್ಚೇಸ್ ಮಾಡಿದ್ವಿ. ಬಟ್ ಯಾವುದನ್ನು ಅದನ್ನು ವೀಡಿಯೋ ಅಷ್ಟಾಗಿ ಶೇರ್ ಮಾಡಿಲ್ಲ, ಯಾಕಂದರೆ ಅಮ್ಮ ಓಪನ್ ಮಾಡಿದಾಗಲೇ ಗೊತ್ತಾಗಲಿ ನಿಮ್ಮೆಲ್ಲರಿಗೂ ಅಂತ.
ಫೈನಲಿ ನಮ್ಮ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಟೈಮ್ ಈಗ 6:15 ಆಯಿತು. ಬಟ್ ಏನೇನು ಶಾಪಿಂಗ್ ಮಾಡಿದ್ವಿ ಎಲ್ಲನೂ ಕೂಡ ಅಮ್ಮ ಗಿಫ್ಟ್ ಓಪನ್ ಮಾಡಿದಾಗ ನೀವೇ ನೋಡೋರಂತೆ ಏನು ಎತ್ತ ಅಂತ ಹೇಳಿ. ಹಾಗಾಗಿ ಈಗ ನಾನೇನು ತೋರಿಸ್ತಾ ಇಲ್ಲ. ನಾನು ಜಸ್ಟ್ ತಂದಿದ್ದು ಒಂದೇ, ನನಗೆ ಅಂತ ತೊಗೊಂಡಿದ್ದು ಒಂದೇ ಒಂದು ಸ್ಲಿಪ್ಪ ತೊಗೊಂಡೆ, ಸಾಫ್ಟಾಗಿರೋದು ಹಾಕ್ಕೊಂಡು ಮನೇಲಿ ಓಡಾಡೋದಕ್ಕೆ. ಹಾಗಾಗಿ ಅದೊಂದು ತೊಗೊಂಡೆ.
ನನ್ನ ಸೈಜ್ ನಿಮ್ಮ ಕಾಲು
ಇಬ್ರಿಗೂ ಒಂದೇ ಆಗುತ್ತೆ. ಸಾಫ್ಟಾಗಿದೆ ಅಲ್ಲ ಅದು. ಏನೇನು ತೊಗೊಂಬಂದೆ, ಏನೇನೆಲ್ಲ ಇವಾಗ ಅಮ್ಮನಿಗೋಸ್ಕರ ನಾನು ರೆಡಿ ಮಾಡ್ತಾಯಿದ್ದೀನಿ ಎಲ್ಲನೂ ಕೂಡ ಆ ಅಮ್ಮ ಮನೆಗೆ ಹೋದ್ಮೇಲೆ, ಅಮ್ಮ ತೆಗೆದ್ಮೇಲೆ, ನೀವು ನೋಡಿದ್ಮೇಲೆ ಗೊತ್ತಾಗತ್ತೆ.
ಗೊತ್ತಾಗತ್ತೆ.
ಈಗಲೇ ಮೊದಲೇ ಹೇಳೋದಿಲ್ಲ, ಹೊರತೆಗಿಲಿ
ಸಸ್ಪೆನ್ಸ್.
ಆಮೇಲೆ ಹೇಳೋಣ ಅಂತ. ಈಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮನೇಲಿ ದೀಪ ಎಲ್ಲ ಹಚ್ಬಿಟ್ಟು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಆಮೇಲೆ ಹೋಗೋದು.
ಬೆಳಿಗ್ಗೆ ಹೇಗಿದ್ದರೂ ಕೂಡ ಕುಕ್ಕರ್ ತರಿಸಿದ್ದು ಒಂದು ಬಾಕ್ಸ್ ಕೂಡ ಇತ್ತು. ಅದ್ರ ಜೊತೆಗೆ ನಾನು ಕೆಲವೊಂದು ಎಷ್ಟೋ ಬಾಕ್ಸ್ಗಳನ್ನೆಲ್ಲ ಕೂಡ ಮೊದಲಿಂದ ಪ್ಲ್ಯಾನ್ ಮಾಡಿ ಇಟ್ಟಿದ್ದೆ, ಯಾಕಂದರೆ ಅಮ್ಮನ ಬರ್ತಡೇಗೆ ನಾನು ಕೊಡಬೇಕು ಅನ್ನೋದು.
ಪ್ಲ್ಯಾನ್ ಇತ್ತು. ಹಾಗಾಗಿ ಸಣ್ಣ ಪುಟ್ಟ ಕಾಟನ್ದು ಬಾಕ್ಸಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕೂಡ ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಇವತ್ತೇನಾದರೂ ಈ ಕುಕ್ಕರ್ ಬಂದಿಲ್ಲ ಅಂದರೆ ಇದನ್ನು ಕೂಡ ಹೋಗಿ ರೆಡಿ ತೊಗೊಂಬಂದೆ ನಾನು ಪ್ಯಾಕಿಂಗ್ ಮಾಡ್ತಾ ಇದ್ದಿದ್ದು. ಬಟ್ ಅದೇ ಬಾಕ್ಸ್ ಇತ್ತಲ್ವ, ಹೇಗೂ ನೋಡಿ ಅದನ್ನು ಬಿಸಾಕೋದಲ್ವ, ಅದಕ್ಕೇನು ಮತ್ತೆ ಎಕ್ಸ್ಟ್ರಾ ಪೇ ಮಾಡ್ತಾ ಇರೋದು ಅಂಥೇಳಿ ಅದರೊಳಗಡೆ ಎಲ್ಲ ಕೂಡ ಗಿಫ್ಟ್ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಪ್ಯಾಕ್ ಮಾಡಿದ್ದಾಳೆ, ಚೆನ್ನಾಗಿ ಇಟ್ಕೋ ಇಟ್ಕೋ ಹೋಗಲಿ, ಚೆನ್ನಾಗಿ ಒಂದು ಫೋಟೋನಾದ್ರೂ ತೊಗೊಳ್ತೀನಿ. ಹಾಂ, ಓಕೆ. ಹಂಗಾಗಿ ಅವಳೇ ಪ್ಯಾಕ್ ಮಾಡಿದ್ರಿಂದ ಕಾಯ್ತಾ ಇದ್ದಾಳೆ ಅವಳು. ಏನು ಹೇಳ್ಬೋದು ನಮ್ಮಮ್ಮ ಅಂದರೆ ಅವ್ರ ಏನು ಹೇಳ್ತಾರೆ, ಹೇಗೆ ರಿಯಾಕ್ಟ್ ಮಾಡ್ತಾರೆ,
ಅದಕ್ಕೆ ಮುಖ ತೊಳೆಯೋಷ್ಟು ಟೈಮ್ ಇಲ್ಲ.
ಅದರದ್ದೇ ಯೋಚನೆ ಆಗೋಗಿದೆ. ಓಕೆ, ಇವಾಗ ಹೊರಡೋಣ, ಮತ್ತೆ ಬರಬೇಕು, ಯಾಕಂದರೆ ನಾಳೆ ಚೈತುಗೆ ಲಾಸ್ಟ್ ಎಕ್ಸಾಮ್, ಕಂಪ್ಯೂಟರ್ದು ಎಕ್ಸಾಮ್ ಇದೆ, ಅದಾದರೆ ಆಯಿತು ಅಂತ. ಹಾಗಾಗಿ ಈ ನೈಟ್ ಎಷ್ಟೊತ್ತಾದರೂ ನಾವು ರಿಟರ್ನ್ ಬರಬೇಕು. ಅಮ್ಮಂಗೆ advance birthday gift and wishes.
wishes.
ಚೈತುನ ಇಲ್ಲೇ ನಿಲ್ಲಿಸಿ
ಹೋಗಿ ಹೇಳಿದ್ರೆ ನಾನು ಎಕ್ಸಾಮಿಗೆ ಓದಿರಲಿಲ್ಲ, ಮನೇಲಿ ಬಿಟ್ಟು ಬಂದೆ ಅಂತ ಹೇಳಿ.
ಸೈಡಲ್ಲಿ ನಿಲ್ಲು, ಕಾಣಿಸ್ತಾ ಇರೋಂಗೆ. ಓಕೆ, ನಮ್ಮ ಅಮ್ಮ ಇಲ್ಲೇ ನಿಂತೈತೆ.
ಮೊಬೈಲ್ ಹಿಡ್ಕೊಂಡೆ ಫೋನ್ ಮಾಡೋಣ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, 7:30 ಆಯ್ತಲ್ಲ, ತಾಳು ಅಂದ್ಬಿಟ್ಟು ಚಾರ್ಜ್ಗೆ ಹಾಕಿದಳು. ಹಿಂಗೆ ಎತ್ಕೊಂಡು ಇಲ್ಲೇ ಅಲ್ವಾ ಹಾಕಿದ್ದು ಮೊಬೈಲ್, ಹಿಂಗೆ ಎತ್ಕೊಂಡೆ, ಎತ್ಕೊಂಡು ಆನು ಮಾಡಿದೆ. ಹಿಂಗೆ ಮಾಡ್ಬಿಟ್ಟು ಹಿಂಗೆ ನೋಡಿದ್ರೆ ಅದಕ್ಕೆ ಸುಮ್ಮನಾದೆ. ಫೋನ್ ಮಾಡಕ್ ನೋಡಿ ಮೊಬೈಲ್ ಕೈ ಹಿಡ್ಕೊಂಡೆ.
ನಾವು ಫೋನ್ ಮಾಡಿದ್ವಿ, ಎತ್ತಲಿಲ್ಲ ನೀವು.
ಮಾಡಿದೀಯಾ? ಅಲ್ಲಲ್ಲಿ ಹಂಗಾರೆ ನೋಡಿಲ್ಲ ನಾನು.
ಹ್ಞೂ,
ದೇವ್ರ ಪೂಜೆ ಮಾಡ್ತಾ ಇಲ್ಲಿ ಸೇರ್ಕೊಂಡೆ ನಾನು.
ಹಾಂ
7:30 ಆಯ್ತು, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಫೋನ್ ಮಾಡೋಣ ಇರು ಅಂದ್ಬಿಟ್ಟು ಇಲ್ಲಿ ಚಾರ್ಜ್ಗೆ ಹಾಕಿದ್ನಲ್ಲ, ಹಿಂಗೆ ಎತ್ಕೊಂಡು ಫೋನ್ ಮಾಡ್ಬೇಕು ಅಂದ್ಬಿಟ್ಟು ಹಿಂಗೆ ಹಿಡ್ಕೊಂಡೆ.
ಹಾಂ, ಅಷ್ಟ್ರಲ್ಲಿ ಬಂದ್ವಿ.
ಆಮೇಲೆ ಹಿಂಗೆ ಗಾಡಿ ಸೌಂಡ್ ಕೇಳಿಸ್ತಲ್ಲ, ನೋಡಿದ್ರೆ ವಾ ಬಂದ್ರು ಅಂದ್ಬಿಟ್ಟು ಹಿಡ್ಕೊಂಡು ಸುಮ್ಮನೆ ಅದೇ.
ಎಲ್ಲಿ ಅವನು ಸುಂದ್ರ?
ಮಲ್ಗದ ಅದು ಮಲ್ಗಿಸ್ತೆ.
ಅದಕ್ಕೆ ಫೋನ್ ತೆಗ್ದಿಲ್ಲ. ಈಗ ಮಲಗಿಸಿದ್ರೆ ಎದೊಳೋದು ಯಾವಾಗ ಅವನು?
ಅಯ್ಯೋ ನಿದ್ದೆ ಮಾಡ್ಲಿ ಮಕ್ಳು, ನಿದ್ದೆ ಮಾಡ್ಬೇಕು ಸುಮ್ಮನೆ. ಪಾಪ ಓದ್ಕೊಂಡು ಓದ್ಕೊಂಡು ಮಗಿಗೆ
ಓ ಚಿಂಟು,
ಪಾಪ ನಿದ್ದೆ ನಿದ್ದೆ ಇಲ್ಲ ಮಗ
ಚಿಂಟು,
ಪಾಪ, ನಾನ್ ಜೊತೆ ಮಲಿಕೊಂಡಿದ್ದು.
ಚಿಂಟು ಎದ್ದು.
ಓ
ಓ ಸಾಕು ಮಗ, ನಿದ್ದೆ 8 ಗಂಟೆ ಆದ್ರೂ ಮಲಗಿದೆಯಲ್ಲೋ.
ಸುಮ್ಮನಿರಮ್ಮ. ಹ್ಞೂ ಇವಾಗ ನೋಡ್ತಾ ಇದ್ದೀನಿ, ಕರೆಕ್ಟ್ ಮಾಡಿದ್ದೀನಿ. ಎಷ್ಟು ಗಂಟೆಲಿ? 7:13.
ಈಗ ಎಷ್ಟು ಟೈಮು?
7:30.
7:45.
15 ನಿಮಿಷ, 10 ನಿಮಿಷ ಫಾಸ್ಟ್ ನನ್ನ ಜೊತೆ ಮಲಿಕೊಂಡು ಯವ್ವ ಓದಿತ್ತು ಚೆನ್ನಾಗೇ ನಿದ್ಗೆಟ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ಬಿಡ್ತು.
ಹಿಂಗೆ ಒಂಚೂರು ತೆಗಿಯಮ್ಮ, ಅವ್ನಿಗೆ ಕೆಮ್ಮು ವೀಸಿಂಗ್ ಆಗುತ್ತೆ ಧೂಪದ್ದು ಎಲ್ಲ ಕಡೆ.
ಅದಕ್ಕೆ ಮುಂದೆ ಬಾಗಿಲು ತೆಗ್ದೆ ನಾನು.
ತೆಗಿ ಎಲ್ಲ ಕಡೆ. ನಾನು ಅದಕ್ಕೆ ಮಕ್ಕಳು ಸ್ಕೂಲ್ಗೆ ಹೋದಾಗ ನಾನು ಹಾಕ್ತೀನಿ, ಇಲ್ಲ ವೀಸಿಂಗ್ ಆಗುತ್ತೆ ಇದು.
ಇಲ್ಲ ಮುಂದೆಗಡೆ ಹಾಕ್ಲಿಲ್ಲ ಕಣವ, ಅದಕ್ಕೆ ನನಗೆ ಗೊತ್ತಾಯ್ತು. ಇಲ್ಲಿ ಪ್ಯಾನ್ ಹಾಕಿತ್ತಲ್ಲ ಪ್ಯಾನ್.
ಎಲ್ಲ ಕಡೆ ಆ ಕಡೆ ಬಾ, ರೂಮ್ದು ತೆಗಿ, ರೂಮಲ್ಲೇ ತುಂಬ್ಕೊಂಡಿರುತ್ತೆ ಅದನ್ನು
ಇಲ್ಲ ಇಲ್ಲ, ಪ್ಯಾನ್ಗಳಿಗೆ ಹೋಗಲ್ಲ ಅದು. ಪ್ಯಾನ್ ಇದಾಯ್ತಲ್ಲ ಪ್ಯಾನ್ ನೋಡ್ಬಾ, ರೂಮಲ್ಲಿ ಒಂಚೂರು ಇಲ್ಲ, ಬಾ ನೋಡು.
ತೆಗಿ.
ಹಾಯ್, ಗುಡ್ ಈವ್ನಿಂಗ್ ಮಗುನು.
ಇವ್ರ ಮೇಲೆ ಒಂಚೂರು ಎಲ್ಲ ಮೊಮ್ಮಗಳು ಮೊಮ್ಮಗಳೆಲ್ಲ.
ಅಕ್ಕನಲ್ಲೇ ಬಿಟ್ಟು ಬಂದ್ವಿ ಅಂತ. ಆ ಮೊಮ್ಮಗಳು ಬರಲಿಲ್ಲ.
ಹ್ಞೂ, ಯಾಕೆ ಹೇಳ್ಬಿಡು.
ನಿಜ.
ಏ ಸುಮ್ಮನೆ ತಾಯಿ.
ಅವಳು ಬರ್ಲಿಲ್ಲ, ಓದಿಲ್ಲ ಅಂತ.
ತಾಯಿ, ಸುಳ್ಳು ಹೇಳ್ಬಿಡ. ನನ್ನ ಮೊಮ್ಮಗಳಂತೂ ನೀನು ಎಷ್ಟು ಹೇಳೋದು ನನ್ನ ನಂಬಲ್ಲ, ಅದಂತೂ ಇರಲ್ಲ. ಅದು ಒಂದು ನೀನು ಮನೇಲಿ ಬಿಟ್ಬಿಟ್ಟು ನೋಡ್ಕೊಬತ್ತೀನಿ, ಕೆಳಗಡೆ ನೀನು ನೋಡ್ಕೊಬತ್ತೀನಿ. ಅದೇ ಯಾಕೆ ನನ್ನ ಮೊಮ್ಮಗಳು ಸುಲಭವಾಗಿ ಇದ್ದು ಬಿಡ್ತಾಳೆ. ಅಯ್ಯೋ ಅಮ್ಮ, ಬೆಳಗ್ಗೆ ಬೇಕಾದ್ರೆ ಓದ್ಕೋತೀನಿ, 5 ಗಂಟೆಗೆ ಎಬ್ಬರ್ ಸರಿ ನಡಿ, ನಾನು ಬರ್ತೀನಿ ಮನೆಗೆ ಅಂತ ಬರ್ತದೆ ಅಂತಿದೆ. ನೀನು ಬರ್ಲಿಲ್ಲ ಅಂತೀಯಲ್ಲ. ಅದು ಸದ್ಯಕ್ಕೆ ನಾಳೆಗೆ ಎಷ್ಟು ಬೇಗ ಎಕ್ಸಾಮ್ ಮುಗ್ದೋದ್ರು ಸಾಕಲ್ಲ, ಓಡ್ಬಿಡೋಣ ಮನೆಗೆ ಅಂತ. ಅದು ಚಪ್ಪಲಿ ನೀನು ಒಬ್ಳವಲ್ಲ. ಎಷ್ಟು ಸುಲಭವಾಗಿ ನನ್ನ ಮಗವ. ಅಯ್ಯೋ ಅಯ್ಯೋ, ನೋಡಿ ಬಿಟ್ಬಿಟ್ಟದು.
ಅಯ್ಯೋ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಮಗನೇ, ಇದೇನಿದು ಗಿಫ್ಟ್? ಯಾರ್ಗವ? ಯಾರ್ಗ ಮಗನೇ?
ನಿಮಗೆ.
ನನಗೆ ನನಗೆ.
ಏನ್ ಗಿಫ್ಟು?
ಅಮ್ಮನ ಬರ್ಡೇ.
ಓ, ಮರ್ತೋಗಿದ್ದೀನಿ.
ನನ್ನ ಬರ್ತಡೇ ಯಾವಾಗಂತ ನಮ್ಮ ಅಮ್ಮನಿಗೆ ಗೊತ್ತಿಲ್ಲ.
ಭಾನುವಾರ ಅಲ್ವೇ? 31ಕ್ಕೆ.
ನಮ್ಮ ಸಬ್ಸ್ಕ್ರೈಬರ್ ಕಳ್ಸಿರೋದು ಇದು.
31ಕ್ಕೆ ಇರೋದು.
ಮಾರ್ಚಲ್ಲಿ 30 ಬರಲ್ಲ.
ಏಯ್, ಬರುತ್ತೆ.
ಮಾರ್ಚ್ 31 ಬರ್ತದೆ, ಫೆಬ್ರವರಿ ಬರಲ್ಲ ಕಣವ.
ನಡಿ.
ಅಯ್ಯೋ.
ಮಾರ್ಚ್ 31 ಬರ್ತದೆ, ಫೆಬ್ರವರಿ ಬರಲ್ಲ.
ನಾನು 31ರಲ್ಲಿ ಹುಟ್ಟಿದ್ನಾ? ಡೇಟು 31ನೇ ತಾರೀಕು ಅಲ್ಲ, ನಾನು 31ನೇ ತಾರೀಕು ಹುಟ್ಟಿದ್ನಾ?
ಅಲ್ಲಿ ಅದಲ್ಲವ ನಿಂದು ಇದೇ ಕೊಟ್ಟವ್ರಲ್ಲವ. ಹ್ಞೂ, 30, 31 ಮಾರ್ಚಲ್ಲಿ ಒಟ್ಟಿನಲ್ಲಿ.
ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ನಾನು ಯಾವತ್ತು ಹುಟ್ಟಿದ್ದೀನಿ ಅಂತ.
31ನೇ ಅನ್ಸುತ್ತೆ.
ನೋಡಿ, ನಿನಗೆ ಗೊತ್ತಿಲ್ಲ, ನನ್ನ ಸಬ್ಸ್ಕ್ರೈಬರ್ ಕೊಟ್ಟವ್ರ ಗಿಫ್ಟು ನನಗೆ.
ನೀನ್ ತೋರ್ಸ್ಕೊಂಡಿದೀಯಲ್ಲ, ಅದಕ್ಕೆ ಕೊಟ್ಟಿರೋದು.
ಏನಂತ?
ನನ್ನ ಬರ್ತಡೇ ಮಾರ್ಚಿ
ಏನಂತ?
ಯಾರಿಗೂ ಹೇಳಿಲ್ಲ ನಾನು, ಒಬ್ರಿಗೂ ಹೇಳಿಲ್ಲ.
31ಕ್ಕೆ.
ಯಾರೋ ಒಬ್ರು,
ಎಲ್ಲರ ಬರ್ಡೇ ಆನಿವರ್ಸರಿ ನೆನ್ಪಿಟ್ಕೊಂಡು ನಾನು ಒಬ್ಳೆ.
ಹಂಗಾರೆ ನೀನೇ ಕೊಟ್ಟಿರೋದು.
ಯಾರೋ
ನಾನಲ್ಲ, ಸಬ್ಸ್ಕ್ರೈಬರ್.
ಅದಕ್ಕೆ
ಅಪರಿಚಿತರು ಕೊಟ್ಟಿದ್ದಾರೆ, ಅಮ್ಮನಿಗೆ ಕೊಡಿ ಅಂತ.
ಏ ತಾಯಿ, ಇವೆಲ್ಲ ಸುಳ್ಳು ಹೇಳ್ಬೇಡ ನನಗೆ. ಅಮ್ಮ ಮಗನಿಗೆ ಅವತ್ತು ಹಂಗೆ ನಂಬಿಸ್ಬಿಟ್ಟು ನಿಜ ಅಂತ ನಾನು ನಂಬ್ಕೊಂಬಿಟ್ಟೆ. ನಾನು ಇವಾಗ ನಂಬಲ್ಲ ಕಣವ.
ಏಜ ನಿನಗೋಸ್ಕರ ನಿನ್ ಬರ್ತಡೇ ಲಾಸ್ಟ್ ಇಯರ್ ನಾವು ಸೆಲೆಬ್ರೇಟ್ ಮಾಡಿದ್ದು ನೋಡಿ ಜನ ನೆನ್ಪಿಟ್ಕೊಂಡು ಕೊರಿಯರ್ ಮಾಡಿದ್ದಾರೆ. ನಾನು ಮಾಲ್ಟ್ ಕಳಿಸ್ತೀನಲ್ವಾ,
ಅವರಲ್ಲಿ ಒಬ್ರು ಕಳ್ಸಿರೋದು ನಿಜ.
ಅವರಲ್ಲಿ ಒಬ್ರು ಅಮ್ಮನಿಗೆ ಕಡಿ ಅಂತ ಕಳ್ಸಿರೋದು.
ತೊಳಿ ನೋಡಿ, ಏನ್ ಕೊಟ್ಟಾರೆ.
ಯಾರವ?
ಹಾ, ಅವ್ರು ಕಳ್ಸಿರೋದು.
ನಿಜ ಏನ್ ತಾಯಿ?
ಹ್ಞೂ.
ಯಾರವ ಅವರು? ಪಾಪ ಅವ್ರ ಕೈ ಮುಗಿದ್ ಬೇಡ ಕೇಳ್ಕೊಬೇಕು ಕಣವ. ಸದ್ಯಕ್ಕೆ ಇಷ್ಟು ನೆನ್ಪಿಟ್ಕೊಂಡು ಕಳ್ಸವ್ರು. ನಿಜಾನೇ ಇದು? ನಾನಂತೂ ನಂಬಕ್ ಆಶ್ಚರ್ಯವಾಯ್ತಾ ಅದೇ.
ನಿಜ.
ಓಕೆ, ಆಯ್ತು, ತೆಗ್ದು ನೋಡು ಏನೇನಿದೆ, ಗೆಸ್ ಮಾಡು ನೋಡೋಣ.
ತೆಗೀರಿ, ಏನೇನಿದೆ ಅಂತ. ಟ್ರೈಪ್ಯಾಡ್ ಹಾಕಂಗಿದ್ರೆ ಹಾಕಿ.
ನೀನೇ ಕಣ್ತಾಯಿ, ನೀನೇ ಮಾಡಿರೋದು ಈ ಕೆಲಸ.
ಏನಮ್ಮ? ನಾನ್ ಕೊಟ್ಟಿಲ್ಲಮ್ಮ.
ಹಾ,
ನಾ
ಅವ್ರ ಬರ್ಡೇನೆ ನೆನಪಿಲ್ಲ, ನಾನು ನೆನಪು ಮಾಡಿದ್ದೀನಿ.
31ಕ್ಕೆ ಭಾನುವಾರ.
31 ಮಾ.
30ನೇ ತಾರೀಕು ಶನಿವಾರ, ನಾಳೆನೆ ಅಮ್ಮನ ಬರ್ಡೇ.
ನಾಳೆ. ಹ್ಞೂ,
ನಮ್ಮ ಅಮ್ಮನಿಗೆ ನನ್ನ ಬರ್ತಡೇನೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್,
ಒಟ್ನಲ್ಲಿ ಮಾರ್ಚ್ 30.
Insult, insult.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೀವೇ ನೋಡಿ. ಅಮ್ಮಂದಿರು ನೆನ್ಪಿಟ್ಕೋಬೇಕು ಅಂತಾರೆ, ನಮ್ಮ ಅಮ್ಮಂಗೆ ನೆನಪಿಲ್ಲ ನನ್ನ ಬರ್ತಡೇ.
ವಯಸ್ಸಾಯ್ತಾಯ್ತು ತೈ ಮರುವಾಗೋದು ಕಣವ, ಏನು ಮಾಡೋಕ್ಕಾಗಲ್ಲ.
ನಾನು ನೆನಪಿಟ್ಕೊಂಡಿದ್ದೀನಲ್ಲ ಸಾಕಮ್ಮ.
ನೀವು ಹುಡುಗರು ನೆನ್ಪಿಡ್ತೀರಿ, ಇಷ್ಟು ವರ್ಷ ನಾನು ಇಟ್ಟಿರ್ಲಿಲ್ಲ ಕೇಳು. ಈಗ ವಯಸ್ಸಾಯ್ತಾ ಬರ್ತಾ ಇದೆ, ಯಾವ್ಯಾವ್ದೋ ಯೋಚನೆ ಟೆನ್ಷನ್ ಇರ್ತವೆ, ಏನು ಮಾಡೋಕ್ಕಾಗಲ್ಲ ಕಣ್ಮಗನೇ, ವಯಸ್ಸಾಯ್ತಾ ಆಯ್ತಾ.
ನನ್ನ ಬರ್ತಡೇ ಏನಿದ್ರು ಮದುವೆ ಮುಂಚೆ ಅಷ್ಟೇ, ಮದುವೆ ಆದಮೇಲೆ ಎಲ್ಲ ಮರ್ತೋಯ್ತು.
ಓ ಯಾಕೆ ಮದುವೆ ಆದ್ಮೇಲೆ ಪಾಪ ಅವರು ಏನು ಗ್ರ್ಯಾಂಡಾಗಿ ಮಾಡಿದ್ರು, ಕೇಕ್ ತಂದು ಕುಯ್ಸಿ. ಓ ಯಾಕೆ ಹೇಳು, ಅವರು ಮಾಡಿದ್ರು ಕಣವ.
ಕುಯ್ಸ್ಬಿಟ್ರು ಕೇಕ್ ಕುಯ್ಸಿ ಅಂತ.
ಓ ನಿಮ್ಮಪ್ಪ ಮದುವೆ ಆದಾಗ ಕೇಕು ಬಟ್ಟೆ ಕೇಳು, ಎಷ್ಟು ಸಾವಿರ ರೂಪಾಯಿನ ಬಟ್ಟೆ ಕೇಳು.
ಆಮೇಲೆ ಅಪ್ಪನಿಗೂ ಮರ್ತೋಯ್ತು.
ಎಲ್ಲ ಮಕ್ಳು ಊಟ ಮುಂಚೆ, ಮಕ್ಕಳಾದ್ಮೇಲೆ ಏನಿಲ್ಲ.
ಆಮೇಲೆ ನಾವೇ ಅದೇನೋ ಅದೆಂತಿದ ಸರ್ಪ್ರೈಸ್ ಆಗಿ ತಗೊಂಡೋಗಿ ಕೇಕ್ ಕೊಟ್ಟಿರೋದು ಕೇಳು, ಯಾರು ತಗೊಂಡೋಗಿ ಕೊಟ್ಟಿದ್ರು ಅಂತ ಆರ್ಡ್ರ್ ಮಾಡಿ ಕೇಳು ಅಮ್ಮನ. ಗೊತ್ತೇ ಇಲ್ಲ ಅಮ್ಮನಿಗೆ. ಮನೆ ಬಾಗ್ಲಿಗೆ ಅವ್ರು ಹೋದ್ರು, ಅವರು ಹೇಳ್ತಾ ಇಲ್ಲ, ಕೇಕ್ ಬಂದಿದೆ ತಗೊಳ್ಳಿ ಅಷ್ಟೇ ಕೇಳು. ಹಂಗೆಲ್ಲ ಮಾಡಿದೀವಿ ನಾವೇ.
ಈಗ ಓಪನ್ ಮಾಡ್ರಿ ನೋಡೋಣ ಏನೈತೆ ಒಳಗೆ ಅಂತ.
ನೋಡು ಯಾರು ಕಳಿಸಿದ್ದಾರೆ ಗಿಫ್ಟು ನೋಡುಮ್ಮ.
ನಾವು ಓಪನ್ ಮಾಡೋಣ ಅನ್ಕೊಂಡೆ, ಆಮೇಲೆ ನಿಮಗೆ ಅಂತಾನೆ ಬಂದಿರೋದು, ನೀವೇ ಮಾಡ್ಬೇಕಂತ.
ನಮ್ಮ ಅಮ್ಮನಿಗೆ ಬಂದಿರೋ, ಸುಮ್ಮನೆ ಯಾಕೆ ನಾವು ಓಪನ್ ಮಾಡಬೇಕು, ಬೇಡ ನಮ್ಮ ಅಮ್ಮನೇ ನೋಡಲಿ ಓಪನ್ ಮಾಡಿ ಅಂತ.
ಆಮೇಲೆ ಅವ್ರಿಗೆ ಇನ್ಸಲ್ಟ್ ಆಗುತ್ತೆ ನಾನು ಯಾರಿಗೆ ಕಳ್ಸಿದೆ ಅಂದ್ಬಿಟ್ಟು.
ವಿಶ್ you happy birthday ಅಮ್ಮ ಇನ್ ಅಡ್ವಾನ್ಸ್.
ಹ್ಯಾಪಿ ಬರ್ತ್ಡೇ ನಾಳೆ.
ಮಗ ನೀನೇ, ನಾನು ಹೇಳಿಲ್ವೇ?
ನಾನಲ್ಲ, ನಾಳೆ ನಾವು ಸೆಲೆಬ್ರೇಟ್ ಮಾಡೋದು.
ಏನ್ ವಿಶ್ ಮಾಡಿದ್ರೆ ತಪ್ಪು.
ನನ್ನ ಮಗನೇ, ನನ್ನ ಮಗ ಇವನ ತೆಗಿ.
ಹ್ಯಾಪಿ ಬರ್ತ್ಡೇ.
ಅದೇ ಹಂಗೆ ತೆಗಿ ಬಂದ್ಬಿಡುತ್ತೆ.
52ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ.
51 ತುಂಬಿ 52ಕ್ಕೆ ಕಾಲಿಡೋದು ಅನ್ನು.
ಹ್ಞೂ ಏಯ್ ಮೂಗತ್ರ ಕುಂಕುಮ ಅಳಿಸು ಮೂಗೆ.
ಇವಾಗ ಅಮ್ಮನ 30
52ನೇ ವರ್ಷ ಇವಾಗ ಅಮ್ಮಂಗೆ.
51 ತುಂಬ್ತು.
ಹ್ಞೂ ಆ ಕಡೆ ಮುಖ ತೊಳ್ಕೊಬೋಕ್ ಚಿಂಟು ನೀನು.
ನನ್ನ ಮಗಳಿಗೆ 31 ತುಂಬ್ತು. ನಮ್ಮಿಬ್ರದ್ದು ಚೆನ್ನಾಗದೆ, 31, ನನ್ಗೆ
ಹ್ಞೂ
51.
51 ಕರೆಕ್ಟಾಗದೆ.
ಹ್ಞೂ ನಾವು ಕಾಯ್ತಾ ಇದೀವಿ ಕುತೂಹಲದಿಂದ ಏನಿರ್ಬೋದು.
ಏನಿದೆ ಒಳಗೆ?
ಎಲ್ಲ ಅದು ಬ್ಯಾಗ್ ಎಲ್ಲ ಹೋಗ್ಲಿ, ಬ್ಯಾಗ್ ನೋಡ್ತೀನಿ ನಾನು, ನೋಡಿದ್ರೆ ಗೊತ್ತಾಗೋದು. ಇದು ಹೆಂಗವ ಬಿಚ್ಚೋದು?
ಈಗ ನಮ್ಮಮ್ಮ ಕವರ್ ಬಿಚ್ಚಕ್ಕೂ ಯೋಚನೆ ಮಾಡ್ತಾ ಕಟ್ ಮಾಡಿ.
ಅಯ್ಯೋ ಕಟ್ ಮಾಡಿ ಮೋ.
ಇರವ ಬಿಚ್ಚ ನನಗೆ ಪಾಪ ಅವ್ರು ಚೆನ್ನಾಗಿ ಮಾಡವ್ರೆ, ಹಾಳು ಮಾಡಬಾರ್ದು.
ನಾನು ಪಿಕ್ ಮಾಡ್ತೀನಿ, ಅದನ್ನ ಓಪನ್ ಮಾಡು ಒಳಗಿರೋದು ನೋಡೋಣ.
ಬೇಡ ನೋಡೋಣ ಇರು, ನಿಮ್ಮ ಏನೇನು ತೆಗಿತಾರೆ ನೋಡಿ, ಫಸ್ಟ್ ಒಳಗಡೆ ಏನಿದೆ ನೋಡೋಣ.
ಅದೇ ಏನಿದೆ ಕ್ಯೂರಿಯಾಸಿಟಿ ಇದೆ.
ಇಲ್ಲ ಚಿನ್ನಿ, ನೀವೇ ಮಾಡಿರೋದು ಅಮ್ಮ ಮಗಳು.
ಮಾ ಐಡಿಯಾ ಏನಾದ್ರೆ ಒಳಗಡೆ
ಇಷ್ಟೊತ್ತು ಬಂದಿದ್ದೀರಿ ನನಗೆ.
ಮಾಲ್ಟ್ ಪೌಡ್ರ್ ಕೆಲಸ ಮಾಡಿಬಿಟ್ಟು ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟು ಬಂದಿರೋದು. ಭಾನುವಾರ ಮಾಲ್ಟ್ ಮಾಡಬೇಕು.
ವಿಡಿಯೋನೇ ಇದೆ, ಸಾಕ್ಷಿಗೆ ವಿಡಿಯೋನೇ ಇದೆ.
ಹಾಂ ಅದೇ ಹೌದು, ನನ್ನ ಮಗ ಕರೆಕ್ಟ್ ಮಗನೇ, ವಿಡಿಯೋ ಇದೆ ನನ್ನ ಮಾಲ್ಟ್ ಎಲ್ಲ ರೆಡಿ ಮಾಡಿರೋದಲ್ಲ ಮಗನೇ.
ಸುಮ್ಮನಿರು ಮಗನೇ ನೀನು. ಅಮ್ಮ ಇದನ್ನ ಮಾಡ್ಕೊಂಡಿರಲ್ಲ, ಇಲ್ಲ ಮಾಡಿರ್ತದೆ, ನಮಗ್ ತೋರ್ಸಲ್ಲ.
ಹಾಂ
ಓ ಅಮ್ಮ ಕಿಲಾಡಿ ಕಣ್ ಬರವ, ನನ್ಗೆ ತೋರ್ಸದೆ ಮಾಡ್ತದೆ ಕಣ.
ಇದು ತೆಗಿಯೋಕ್ಕೆ ಫ್ರೆಂಡ್ಸ್ ಇನ್ನೂ 1 ಅವರ್ ಬೇಕು. ನಾನು
ಅದು ಆಫ್ ಮಾಡು, ಅನ್ನ ತೆಗ್ದಾದ್ಮೇಲೆ ಇದು ಮಾಡು. ಹ್ಞೂ
ಅಮ್ಮ ಅರ್ಧ ಕುಮಾನು
ಏಯ್ ಬೇಡ ಸುಮ್ಮನಿರವ ಪಾಪ. ಹೆಂಗ
ಏನು ಕುಕ್ಕರ್ ಕಳ್ಸೋರಾ? ಕುಕ್ಕರ್ ಬಾಕ್ಸ್
ನೀನೇ ಮಾಡಿರೋದು ತಾಯಿ, ನೀನು ತಾಯಿ ಅಲ್ಲ ತಾಯಿ, ಇದು ನೀನೇ ಮಾಡಿಸ್ಕೊಂಬಂದ್ಬಿಟ್ಟು ನನಗೆ ಹೇಳ್ತಾ ಇದ್ದೀ.
ಹೆಂಗೆ ಕುಕ್ಕರಾ?
ಕುಕ್ಕರ್ ಕೊಟ್ಟವ್ರೆ, ಬಟರ್ಫ್ಲೈ ಕುಕ್ಕರ್.
ಬಟರ್ಫ್ಲೈ ಕುಕ್ಕರು
ನೀನೇ ಮಾಡಿರೋದು, ನೀನೇ ಮಾಡಿರೋದು.
ಅಮ್ಮ
ಬೀನ್ಸು.
ಬೀನಿ ಅವೇನು ರಬ್ಬರು.
ಬೈತಾಳೆ ನನ್ನ ಮಗಳು, ನಮ್ಮ ಅಮ್ಮನಿಗೊಂದು ಇದನ್ನು ಓಪನ್ ಮಾಡಕ್ಕೆ ಬರಲ್ವಲ್ಲ ಅಂತ. ಹಾಂ, ತೆಗೆದುಬಿಟ್ಟೆ ಕಣವ. ತಾಯಿ, ಏನೇನೋ ತುಂಬವ್ರಿ.
ವಾವ್, ಬೀಮ್ಸ್.
ಅನ್ಬೇಡ್ದು.
ಸುಮ್ಮನಿರೋ ಚಿಂಟು, ಸುಮ್ಮನಿರೋ. ನಿಮ್ಮ ತೆಗಿಲಿ, ಏನೇನು ನೋಡೋಣ. ಅವ್ರಿಗೆ ಕಳ್ಸಿರೋದು ಅದು.
ತೆಗೀರಿಮ್ಮ.
ಕೂತ್ಕೊಳ್ಳಿ ಪಾಪು ಸ್ವಲ್ಪ ನೀವು.
ನೋಡೋಣ, ಕೂತ್ಕೋ ಕೂತ್ಕೋ ಕೂತ್ಕೊಳ, ಕೂತ್ಕೋ.
ತಬಲ ತಬಲ ತಬಲ.
ಏನು ಬಿಚ್ಚವ ನೀನು?
ನೀನೇ ಬಿಚ್ಚಬೇಕೆಲ್ಲ.
ಬಿಚ್ಚಿ ಬಿಚ್ಚಿ, ನೀವು ಬಿಚ್ಚಬೇಕಲ್ಲಿ.
ತೆಗಿ ಎಲ್ಲ ಹೊರ್ಗಡೆ ನೋಡೋಣ ಏನಿರ್ಬೋದು. ಗೆಸ್ ಮಾಡಿ, ಓಪನ್ ಮಾಡ್ಬಿಡ, ಗೆಸ್ ಮಾಡಿ, ಆಮೇಲೆ ನೋಡೋಣ ಏನಿರ್ಬೋದು ಅಂತ.
ಗೆಸ್ ಮಾಡಿ ತೆಗೀರಿ ನೋಡೋಣ ನಿಮ್ಮ ಅಭಿಪ್ರಾಯ ಏನು.
ಏನದು ಹೇಳಮ್ಮ ಫಸ್ಟು.
ಇವೇನು ನನಗೆ ಒಟ್ನಲ್ಲಿ ಬಟ್ಲು, ಪ್ಲೇಟು ಪ್ಲೇಟು
ಹಾಂ, ಏನು?
ಪ್ಲೇಟ್ ಅಂತಾರೆ.
ಪ್ಲೇಟ್ ಥರ ಅದೇ.
ನೀನು ಕರೆಕ್ಟಾಗಿ ಗೆಸ್ ಮಾಡಾಮೇಲೆ ಅವ್ರು ಬೇಜಾರು ಮಾಡ್ಕೊತಾರೆ. ಇಡು ಪಾಪು ಅಲ್ಲೇ,
ಇಲ್ಲ ಕಣವ, ಪ್ಲೇಟು ಇದು, ಪ್ಲೇಟ್
ತೆಗಿತಿದ್ರೇಮೋ.
ಅಲ್ಲಿಡು ನೀನು, ಮೋ ತೆಗಿತಾರಿಡು.
ಥರ ಅದೇ. ಚಿಕ್ಕದು ಪ್ಲೇಟ್ ಬರ್ತಾವಲ್ಲವ, ಸ್ಟೆಪ್ ಸ್ಟೆಪ್ಪು ಸ್ಟೆಪ್ ಸ್ಟೆಪ್ಪು ಆ ಥರ ಅದೇ.
ಹಾಂ ಹಾಂ, ಅವ್ರು ಫಸ್ಟು ತೆಗಿಸ್ದಂಗೆ ಗೆಸ್ ಮಾಡಿಸಿ ಅಮ್ಮನ ಕೈಲಿ, ಆಮೇಲೆ ಹೇಳಿ ಅಂತ.
ಓ ಹಂಗೋ, ಇದೇನೋ ಹೂವು ಅದೇ.
ಅದಂಗೆ ಹೂವು?
ಮತ್ ಇಲ್ಲ ಸುಮ್ಮನೆ ಅದೆಲ್ಲ ಕಣ, ಇದು ಮೆತ್ಗದೆ,
ಹೂವ ಇಲ್ಲೂ ಇದೆ ನೋಡಿ.
ಹಾಂ ಹಾಂ
ಫುಲ್ಲು ಸ್ಮೂತ್ ಇದೆ.
ಹೂವು ಅಂತಾನೆ ಹೆಂಗಿರ್ತದೆ ಸ್ಮೂತಿ?
ಹೂವು ಅಂತಾನೆ ನನಗೇನೋ
ಸ್ಪಾಂಜ್ ಇರ್ಬೋದಲ್ಲ.
ಹ್ಞೂ ಸರಿ ಆಯಿತು, ಓಕೆ ನೆಕ್ಸ್ಟು ಆಮೇಲೆ ತೆಗಿಯೋಣ.
ಸ್ಪಾಂಜ್ ಕೊಡಲ್ಲ, ಹೂವನೇ ಇದು. ಇದು ಬಟ್ಲು
ಹಾಂ, ಅದು
ಹ್ಞೂ, ತೆಗೀರಿ.
ಹೂವು ಇದು ಪ್ಲೇಟ್ಗಳು, ಬಟ್ಲೆಲ್ಲ ಪ್ಲೇಟ್ ಬರ್ತಾವಲ್ವ ಹಿಂಗೆ, ಅವು ಸ್ಟೆಪ್ ಸ್ಟೆಪ್ಪು ಪ್ಲೇಟು.
ಬಟ್ಲಾ? ಹಾಂ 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 ಹಾಂ
ಇದು ಹೂವು ಅನ್ಸುತ್ತೆ, ರೋಜ್ ಹೂವು.
ಮೋ ಅಲ್ಲೆಲ್ಲ ತೆಗೆದು ನೋಡ್ಬಾರ್ದು ಫಸ್ಟು.
ಓ, ತೆಗೆದ್ ನೋಡ್ಬಾರ್ದಲ್ಲ, ಅವ್ರು ಹೇಳಿದ್ ಗೆಸ್ ಮಾಡಿಸಿ ಅಮ್ಮನ ಕೈಲಿ ಅಂತ.
ನನಗೇನೋ ರೋಜ್.
ಇದು ಇದು ಬ್ಲೂ ಕಲರ್ದು ಇಲ್ಲೇನೋ ಬಿದ್ದಿದೆ.
ಇದೇನಿದು?
ಸುಮ್ಮನೆ ಹಂಗೆ ನೋಡು, ಫುಲ್ ತೆಗಿಬೇಡ.
ಏನೋ ಲೆಟ್ರು ಇದು, ಲೆಟ್ರ್ ಅನ್ಸುತ್ತೆ ಕಣ್ತೈ, ಏನೋ ಬರ್ದವ್ರೇನೋ ಅನ್ಸುತ್ತೆ.
ಲೆಟ್ರಾ? ಹ್ಞೂ, ಓದಂತೆ ಆಮೇಲೆ.
ಒಟ್ಟಿನಲ್ಲಿ ಕಾರ್ಡು,
ಹಾಂ,
ಇದೇನಾ?
ಕಾರ್ಡು ಇದು ಏನೋ ಗೊತ್ತಾಯ್ತಾ ಇಲ್ಲ ತಾಯಿ, ನಿಜವಾಗ್ಲೂ ಗೊತ್ತಾಯ್ತಾ ಇಲ್ಲ ತಾಯಿ.
ಏನು ಹೇಳಮ್ಮ ಅದು?
ಗೆಸ್ ಮಾಡಿ ಮೋ.
ಸುಮ್ಮನೆ ಗೆಸ್ ಮಾಡಿ ಏನಾದರೂ ಒಂದು.
ನಾನು
ಏನೋ ಇದು ಹಿಂಗಿರ್ಬೋದೇನೋ ಒಳಗಡೆ ಅಂದ್ಬಿಟ್ಟು.
ಏನೋ ಗೊತ್ತಾಯ್ತಾ ಇಲ್ಲ ಕಣವ, ಗೊತ್ತಾಯ್ತಾ ಇಲ್ಲ ಇದ್ರ ಬಗ್ಗೆ.
ಆ ಹ್ಞೂ ಸರಿ, ಅಂದಾಜಲ್ಲಿ ಹೇಳಿ ಏನು ಅಂತ.
ಅಂದಾಜಲ್ಲೂ ನನಗೆ ಏನೋ ಗೊತ್ತಾಯ್ತಾ ಇಲ್ಲ. ಮೆತ್ ಮೆತ್ಕದೆ ಎಲ್ಲ,
ಏನಾದರೂ ಹೇಳಮ್ಮ, ಅವ್ರ ಆಮೇಲೆ ಬೇಜಾರು ಮಾಡ್ಕೊಂಬಿಡ್ತಾರೆ, ಹೇಳುಮ್ಮ.
ಏನೋ ಮೆತ್ ಮೆತ್ಕದೆ. ಇಲ್ಲ ಕಣವ, ಅದೇನೋ ಮೆತ್ ಮೆತ್ಕದೆ ಏನು ಅಂತ ನನಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ.
ಹಾಂ ಸರಿ, ನೆಕ್ಸ್ಟ್.
Next next next.
ಇದು ನನ್ನ ಮಗಳೇ ಮಾಡಿರೋ ಕೆಲಸ ತಾಯಿ.
ನಮ್ಮಮ್ಮ
ಇದೇನೋ ಜಾಮೆಟ್ರಿ ಬಾಕ್ಸು
ನಿಮಗೆ ಲೈನ್ ಹಾಕಿ ಕೊಟ್ಟರೆ ಜಾಮೆಟ್ರಿ ಬಾಕ್ಸ್.
ನಮ್ಮ ಅಮ್ಮ ಲೆಕ್ಕ ಬರಿತಾ ಇರ್ತಾರಲ್ಲ ಯಾವಾಗಲೂ, ಅದಕ್ಕೆ ಹಿಡ್ಕೊಂಡು ಗೆರೆ ಹಾಕೊಂಡು ಪೆನ್ನು ಪೆನ್ಸಿಲ್ ಕೊಟ್ಟಿರ್ತಾರೆ.
ಏನೋ ಅದೇ ಇದರಲ್ಲಿ
ಏನು ಏನಿರ್ಬೋದು?
ಅದೇ ಜಾಮೆಟ್ರಿ.
ಅಲ್ಲಾಡ್ತಾವೆ.
ಹಾಂ
ಇದು ಮಣ್ಣಂದು ದೀಪ ಬರ್ತಾವಲ್ಲ ಆ ಥರನ,
ಹಾಂ, ಏನೋ ಓಪನ್ ಮಾಡಿದಾಗ
ಏನೋ ಅಪ್ಪ,
ಆ ಥರನ.
ಗೊತ್ತಾಗತ್ತೆ ಬಿಡು, ನಮ್ಗೆ ಯಾಕೆ ನಮ್ಗೆ ಗೊತ್ತಿಲ್ಲ. ಹಾಂ,
ಇದು ನೀನೇ ಮಾಡಿರೋದು.
ನಮ್ಮಮ್ಮ ನೋಡಿ. ಹಾಂ
ಇದು ಏನೋ ಮೆತ್ ಮೆತ್ಕದೆ, ಇದ್ರ ಬಗ್ಗೆನೂ ಗೊತ್ತಿಲ್ಲ.
ಎಲ್ಲ ಮೆತ್ ಮೆತ್ತಗೆ ಇದೆ.
ಇಲ್ಲ, ಇದು ಫುಲ್ಲು ನೋಡವ ಮೆತ್ಕದೆ. ಇದೇನು ಇವೆರಡು ನನಗೆ ಅದೇನೋ ಅಷ್ಟು ಗೊತ್ತಾಯ್ತಾ ಇಲ್ಲ ತಾಯಿ.
ಹಾಂ
ಇದೇನೋ ಫುಲ್ಲು ಅಗ್ರವಾಗದೆ, ಇದ್ರಲ್ಲಿ ಏನದೆ ಅಂತ ಗೊತ್ತಾಯ್ತಾ ಇಲ್ಲ.
ಹಾಂ
ಖಾಲಿ ಫಾರ್ಮ್.
ಇಲ್ಲ ಖಾಲಿ ಇಲ್ಲ, ಏನೋ ಅಳ್ಳಾಡ್ತಾ ಅದೇ,
ಹಾಂ
ಹಾ
ಮತ್ತೆ ಒಂಚೂರು ತೂಕ ಇಲ್ಲ, ಏನು ಅಂತ ಗೊತ್ತಾಯ್ತಾ ಇಲ್ಲ.
ಆಯ್ತು, ಫಸ್ಟಿಂದ ಗೆಸ್ ಮಾಡಿದ್ರೆ ಫಸ್ಟಿಂದ ತೆಕ್ಕೊಂಡೋಗಿ ನೋಡೋಣ ಕರೆಕ್ಟ್ ಆಗಿದೆ ಅಂತ.
ಹ್ಞೂ ಸರಿ. ಹಾಂ, ಈಗ ಅದು ಲಾಸ್ಟಲ್ಲಿ ಗೆಸ್ ಮಾಡಿದ್ದು ಲಾಸ್ಟಲ್ಲಿರು, ಇನ್ನೇನಿಲ್ಲ ಅದರಲ್ಲಿ.
ಲಾಸ್ಟಲ್ಲಿ
ತೋರ್ಸೋದ್ರಲ್ಲಿ ಇನ್ನೇನು ಹಾಕಿದ್ದಾರೆ ಅವರು?
ಲಾಸ್ಟ್ ಸೆಕೆಂಡ್.
ಖಾಲಿ ಬರೀ ಫಾರ್ಮ್.
ಹಾಂ, ಖಾಲಿ.
ಅಯ್ಯೋ ಬಾಳೆ ತಾಯಿ, ನೀನೇ ಮಾಡಿರೋದು ಇದು.
ನಾನು ಯಾಕೆ ಮಾಡಲಿ?
ನಿಮ್ ಬಳೆ ಸೈಜೇ ಗೊತ್ತಿಲ್ಲ ನಮ್ಗೆ.
ನೀನೇ ಮಾಡಿ. ಬಳೆ ಕಣ್ತಾಯಿ, ಪ್ಲೇಟು ಬಳೆ. ನಾನು ಸ್ಟೆಪ್ ಸ್ಟೆಪ್ಪು ಪ್ಲೇಟು ಅನ್ಕೊಂಡೆ ನಾನು ಕೆಳಗಡೆ ನೋಡ್ಬಿಟ್ಟು.
ತೆಗಿರಿ. ತೆಗಿರಿಮ್ಮ.
ತೆಗಿ, ಏನು ಕೊಟ್ಟಿದ್ದಾರೆ ನೋಡೋಣ.
ಬಳೆ ಕಣವ, ಮಡ್ಗವ ಹಂಗೆ ನೀ.
ಇಲ್ಲೇ ಒಳಗೆ ಹಾಕ್ತೀನಿ.
ಅಯ್ಯೋ, ಅವ್ರು ಕೊಟ್ಟಿರೋದು ನೆನಪಿರ್ಲಿ.
ತೆಗಿಯೋ.
ಅದನ್ನಂತೂ ನಾನು ಇದು ಮಾಡಲ್ಲ, ನೆನಪಿಗೆ ಮಡಿಗೆ ಮಡಗ್ತೀನಿ ನಾನವ. ನೆನಪಿಗೋಸ್ಕರ ಇರಬೇಕು. ಚೆನ್ನಾಗದಿ ತಾಯಿ.
ಓ.
ನಿಜ ಇದು ನೀನೇ ಮಾಡಿದೀಯೋನೋ ಅಂತ ನನಗೆ ಡೌಟು ಕಣ್ತಾಯಿ. ಪಾಪ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನೋಡಿ ಅರ್ಶಿನ ಕುಂಕುಮ ಕೊಟ್ಟು ಬಳೆ ಕೊಟ್ಟು. ಬಳೆ ಆಯ್ತವೆ ಕಣ್ತಾಯಿ. ಏ, ದೊಡ್ಡ ಸೈಜು ಕರೆಕ್ಟಾಗಿ ತಂದವ್ರಲ್ಲ.
ಹಾಂ.
ನೀನೇ ಮಾಡಿರೋದು.
ಗೋಲ್ಡ್.
ಅರ್ಶಿನ ಕುಂಕುಮ.
ಓ, ಗೋಲ್ಡ್ ಪ್ಲೇಟು ನಿಮ್ಮ ಹೋಗಿ ಗೋಲ್ಡು ಗೋಲ್ಡ್ ಗಿಫ್ಟ್ ಬಂದ್ಬಿಟ್ಟಿದೆ. ನೀಟಾಗಿ ತಟ್ಟೆ ಒಳಗಡೆ ನೀಡು, ಆಮೇಲೆ ಬಿದ್ಗೋಯ್ದೋಯ್ತು.
ಬಳೆ.
ಏನು?
ಏನಮ್ಮ ಅದು?
ನನ್ಗೆ ಒಳ್ಳೆ ಬರೀ
ಹೂವು ಅದೇ ನೋಡಿಲಿ, ಹೂವು ಅದೇ. ಒಟ್ನಲ್ಲಿ ಹೇಳಿದ್ನ ನಾನು, ಹೂವು ಅದೇ ಕಣವ. ನೋಡಿಲಿ, ಸೂಪರ್ ಆಗದೆ ಹೂವು. ಸೈಡ್ಗೆ ಹಿಂಗೆ ಫಂಕ್ಷನ್ಗಳಿಗೆಲ್ಲ ಸೂಪರ್ ಆಗದೆ ತಾಯಿ.
ನೀವು ಹಾಕೊಳ್ಳೋದು ತೋರಿಸಿದ್ವಲ್ಲ, ನೀವು ಹೇಳಿದ್ರಲ್ಲ ಇದೆಷ್ಟು ವರ್ಷದ ಹಳೆಯದು ಅಂದ್ಬಿಟ್ಟು, ಯಾವುದೋ ಮದುವೆಗೆ ಹೋದಾಗ.
ಅದು 25 ವರ್ಷದ್ದದು.
ಅದಕ್ಕೆ ಹೊಸದು ಕಳ್ಸವ್ರೆ.
ಇದಂತೂ ಸಾಕತ್ತಾಗದೆ ಹೂವು. ಇದು ಅಮ್ಮನೇ ಮಾಡಿರೋದು, ಇವಾಗ ಗೊತ್ತಾಗೋಯ್ತು. ನಾನು ಹೇಳ್ದೆ ಹೂವು ಅಂತ ಹೇಳ್ದೆ, ಹೂವನೇ ಗೆಸ್ಸು.
ಇದು ಗೆಸ್ ಮಾಡಿದ್ದು.
ಹಾಂ.
ಇದೇನಂದಿದ್ದು? ಏನೋ ಅಂದಿಲ್ಲ.
ಲೆಟರ್ ಲೆಟರ್.
ಲೆಟರ್, ಕಾಗದ ಕನ್ನಡದಲ್ಲಿ.
ಹೂವು ಹಂಗೆ.
ಅಯ್ಯೋ, ಸ್ಟಿಕ್ಕರು. ನನಗೆ ಗೊತ್ತಾಗ್ಲಿಲ್ಲ, ಲೆಟ್ರ್ ಅಂದ್ಬಿಟ್ಟೆ, ಮರ್ತ್ಬಿಟ್ಟು ಸ್ಟಿಕ್ಕರ್ ಹೇಳ್ಬೇಕಾಗಿತ್ತು ನಾನು. ನೀನು ಏನೇ ಹೇಳು, ಎಲ್ಲ ಮಾಡ್ಕೊಂಬಂದು ಇಟ್ಬಿಟ್ಟು ಇವತ್ತು ನನಗೆ ಹಿಂಗೆ ಸರ್ಸು.
ಅಲ್ಲ, ಗೊತ್ತಾಗಿರೋ ನಂಗಾದ್ರೂ ಗೊತ್ತಾಗ್ಬೇಕಿತ್ತಲ್ವಾ?
ಏನಿಲ್ಲ ಅಮ್ಮ, ಅದಕ್ಕೆ ಸರ್ಪ್ರೈಸ್ ಅದೇನವ ನಾನು ಬರಲ್ಲ ಹೇಳಕ್ಕೆ.
ಅಮ್ಮಂಗೆ ಹೇಳಕ್ ಬರ್ದೆ ಈ ಲೆವೆಲಿಗೆ ಹೇಳ್ತಾರೆ, ಇನ್ನು ಹೇಳಕ್ ಬಂದಿದ್ರೆ ಡನ್ಸು ಅಂದ್ರೇನು?
ಹಾಂ, ಅದು ಏನೋ ಮೆತ್ಕದೆ ಮೆತ್ಕದೆ ಅಂತಿದ್ನಲ್ಲ.
ಏನಿದೆ?
ಅಮ್ಮ ಎಲ್ಲ.
ಬ್ಲೌಸ್ ಪೀಸ್, ಪರ್ಸು.
ಅಯ್ಯೋ ಅಮ್ಮ, ಏನು ಬೇಕಾದ್ರೂ ಮಾಡ್ಬಿಡ್ತದೆ.
ವಾವ್, ಸೂಪರ್ ಆಗಿದೆ ಪರ್ಸು. Fancy, very fancy. ಏ, ಅದನ್ನ ಯಾಕೆ ಹಾಕಿದ್ಯಾ?
ನಾನೀಗ ಇದೇ 1 ಅವರ್ ಆಗೋಗುತ್ತೆ ನಮ್ಮಮ್ಮ ನೋಡುಷ್ಟಲ್ಲಿ ಫ್ರೆಂಡ್ಸ್.
ತಾಯಿ, ಎಷ್ಟು ಚೆನ್ನಾಗದೆ.
ತುಂಬಾ ಇಷ್ಟ ಆಯ್ತು ನನಗೇನು.
ಇಲ್ಲ ಇಲ್ಲ, ಸಖತ್ತಾಗದೆ.
ತೆಗಿಯವೆಲ್ಲ ಅಡ್ಡ ಹಾಕು ಟಬ್ಬಲ್ಗಳು.
ಬಾಯಿ.
ಪರ್ಸ್ ಅಂತೂ ಸಖತ್ತಾಗದೆ ಕಣ್ತಾಯಿ.
ಆಮೇಲೆ ಬರ್ತೀನಿ, ಕೂತ್ಕೋ. I want see what all is in there.
ತಾಯಿ, ಒಬ್ಬಟ್ಟು ಮೆತ್ಕದೆ ಅಂದಲ್ಲ.
ಅದೇನು?
ಒಬ್ಬಟ್ಟು ಕಳ್ಸೋರು ಯಾರೋ ಮಾಡಿ ನಮ್ಮ ಅಮ್ಮನಿಗೋಸ್ಕರ.
ಒಬ್ಬಟ್ಟು ಒಬ್ಬಟ್ಟು ಕಣ್ತಾಯಿ.
ಒಬ್ಬಟ್ಟು ಯಾರು ಕಳಿಸಿದ್ದು ಫ್ರೆಂಡ್ಸ್?
ಈ ಕಾಗದ ಇದೆ.
ಪ್ಲೀಸ್ ಹೇಳಿ ಫ್ರೆಂಡ್ಸ್.
ಓ ಮೈ ಗಾಡ್, ಪ್ಲೀಸ್ ಹೇಳಿ.
ಏಳ್ ಬಿಡ್ರವ, ಏಳ್ ಬಿಡ್ರವ. ನನಗೆ ಇದಾಗ್ಲಿ, ಸಂತೋಷ ತಡಿಯಕ್ಕಾಯ್ತಾ ಇಲ್ಲ ನನ್ನ ಕೈಲಿ.
ಹಾಂ, ಒಬ್ಬಟ್ಟೆಲ್ಲ ಮಾಡಿ ಕಳಿಸ್ತಾ ಇದ್ದೀರಲ್ಲ ಫ್ರೆಂಡ್ಸ್.
ಇಷ್ಟೊಂದು ಮಾಡೋರೆ ಅಂದರೆ ತಾಯಿ, ನಿಜವಾಗ್ಲೂ ಹೇಳ್ತೀನಿ, ಯಾರು ಅಂತ ಅಲ್ಲ ಕಣವ,
ಹಾಂ ಹಾಂ,
ಜೆಲ್ಲಿ
ಜಾಂಗೀರು
ಜಿಲೇಬಿ ಮಾ.
ಜಿಲೇಬಿ.
ಜಿಲೇಬಿ. ಅಯ್ಯೋ, ನನ್ಗೆ ಗೊತ್ತಾಗಲ್ಲ, ಒಬ್ಬಟ್ಟು ಅಂತೀನಿ, ಮೆತ್ಕಿತ್ತಲ್ಲ.
ಹ್ಯಾಪಿ ಬರ್ತ್ಡೇ ಅಮ್ಮ, ಹ್ಯಾಪಿ ಬರ್ತ್ಡೇ.
ಹ್ಯಾಪಿ ಬರ್ಡೇ.
ತಗೋ ಮಗನೆ. ಓಸಿ ಕೊಡು ಮನೆ.
ಹೆಂಗಿದೆ? ಬಿಸಿ ಇದೆ, ಮೆತ್ತಗಿದೆಯಾ, ಬಿಸಿಗಿದೆಯಾ? ಇದು ನಿಮ್ಮ ಹೂವು ಫ್ರೆಶ್ ಆಗಿದೆ ಅಂದ್ರೆ ಇದು ಫ್ರೆಶ್ ಆಗಿದೆಯಾ?
ಕೊರವ ಬಾ ಮಗನೆ.
ಬರವ ಇಲ್ಲಿ.
ಬಿಡು.
ಸ್ವೀಟ್ ಆಮೇಲೆ ತಿನ್ನೋರಂತೆ ಎತ್ತಿಡಿ, ಇವಾಗ ಅಂಟಂಟಾಗುತ್ತೆ.
ಅಯ್ಯೋ ಅಳಬ್ಬೆ
ಕಟ್ ಮಾಡಮ್ಮ ಹೋಗು.
ಮೋ ಹಿಂಗಡೆ ಇಲ್ಲಿ ಕಟ್ ಮಾಡಿ ಮೋ ಇಲ್ಲಿ.
ಹೆಂಗ.
ಚಿಂಟಿ ಕೈ ತೊಳ್ಕೊ ಹೋಗು, ಅಂಟಂಟಾಗುತ್ತೆ ಮನೆಯೆಲ್ಲ ಇರುವೆ ಆಗಿ.
ಹಂಗೆ ಹೋಗು, ಕೈ ತೊಳ್ಕೊಳಕ್ಕೆ ಅಲ್ಲಿ ಹ್ಯಾರಿ ತೊಳ್ಕೊಂಬ.
ಅಯ್ಯೋ ಯಾರವ್ವ ಪುಣ್ಯ ಅಂತಂದ್ರು
ಇನ್ನೊಂದು ಗಿಫ್ಟ್ ಇದೆ, ಏನಂತ ತುಂಬಾ ಕ್ಯೂರಿಯಾಸಿಟಿ. ಇನ್ನೂ ಒಂದು ಡಜನ್ ಬಳೆನಾ?
ಇರುವ ನೋಡೋಣ.
ಕಟ್ ಮಾಡಿ ಟೇಪ್ ಹಾಕೋರೆ.
ಅದು ಮೆತ್ಕಿತ್ತು. ಇಷ್ಟೊಂದು ಕಳಿಸೋದು ಅಂದರೆ ನನಗೇನೋ ಅಮ್ಮಂದೇ ಅನಿಸ್ತದೆ. ಇಷ್ಟು ವರ್ಷ ಓ ಮೇಕಪ್ದು ಇದು ನಾನು ಜಾಮಿಟ್ರಿ ಬಾಕ್ಸ್ ಅನ್ಕೊ ಕೂತಿದ್ದೀನಿ.
ಓ,
ನಮ್ಮ ಅಮ್ಮಂಗೆ ಜಾಮೆಟ್ರಿ ಬಾಕ್ಸ್ ಹಾಂ
ಏನೇನು ಕಳ್ಸಾರೆ? Nail polish, lipstick with gloss.
ಹಂಗಂದ್ರೆ ಏನವ?
ಲಿಪ್ಸ್ಟಿಕ್ ಹಾಕೊಂಡ್ಮೇಲೆ ತುಂಬ ಶೈನಾಗಿ ಕಾಣಿಸ್ಲಿ ತುಟಿ ನಿಂದು ಅಂದ್ಬಿಟ್ಟು ಗ್ಲಾಸ್ ಬೇರೆ ಕಳ್ಸೋರೆ.
2 in 1 ಎರಡು ಒಂದರಲ್ಲೇ ಇದೆ.
ಅದು ಹೆಂಗ
ಲಿಪ್ಸ್ಟಿಕ್ ಹಾಕೊಂಡು 2 ನಿಮಿಷ ಒಣಗದ್ಮೇಲೆ ಮತ್ತೆ ಇದನ್ನ ಹಾಕೊಳ್ಳೋದು ಅದ್ರ ಮೇಲೆ.
ಆಮೇಲೆ ತೋರಿಸ್ಕೊಡ್ತಾಳೆ ಚೈತು.
ಹಂಗ ಕ್ಲಿಬ್ಬು
ಆಮೇಲೆ ಜೊತೆಗೊಂದು clip,
Fancy clip,
rubber
ಅದ್ ನಾನು ಹಾಕೊಡ್ತೀನಿ
shiny rubber band, ಚೆನ್ನಾಗಿ ಕಾಣಿಸುತ್ತೆ ಅಂತ.
ಚೆನ್ನಾಗಿದೆ.
ತಾಯಿ. ಉಗುರು ಬಣ್ಣ ಲಿಪ್ಟಿಕ್ಕು
ನೀವು ನಮ್ಮ ಅಮ್ಮಂಗೆ
ಇನ್ನೊಂದು ಗಿಫ್ಟ್ ಲಾಸ್ಟ್ ಅಂಡ್ ಸಸ್ಪಿಷಿಯಸ್, ತುಂಬಾ ಮಿಸ್ಟ್ರಿ ಉಂಟಾಗಿದೆ. ಓಪನ್ ಮಾಡಿ, ತುಂಬಾ ಕ್ಯೂರಿಯಸ್ ಆಗಿದೆ ನಂಗಂತೂ. ಏನಿದೆ ಒಳಗೆ? Question mark, question mark, question mark.
ನನ್ನ ಕೈಯೇ ನೋವು ಬಂದಿದೆ ನಮ್ಮಮ್ಮ ತೆಗಿಯೋಷ್ಟರಲ್ಲಿ.
ಯವ್ವ ತಗೊಬಿಡ್ತೀನಿ ಇರವ. ನಾನು ಹಂಗಂಗೆ ಪ್ಯಾಕ್ ಮಾಡಿ ಮಡಿಕೊಳ್ಳೋಣ ಅನ್ಕೊಂಡಿದ್ದೆ.
ಮೋ ಅವೆಲ್ಲ ಇದೆ ತಾನೇ ನನ್ನ.
ನೆನಪಿಗೆ. ಹ್ಞೂ ನೆನಪಿಗೆ ಸುಮ್ಮನಿರಪ್ಪಲು, ಅವೆಲ್ಲ ನೆನಪಿಗಿರ್ಬೇಕು ಕಣ. ಓ ಯಾವುದೇ ಆಗಲಿ
ಏನೇನು ಬೇಕಿದು
ಲೈಟ್ ಇನ್ನೊಂದು ಹಾಕಮ್ಮ ಮಗಳು.
ನೀನು ಅಳ್ಳಾಡ್ತಾದೆ ಮಗ.
ಮೋ? ಯಾಕೆ ಹಿಂದೆ ತೆಗಿತಿದ್ದೀರಾ?
ಹಂಗೆ ಲೈಟ್ ಹಾಕು ಚಿಂಟು, ಲೈನ್ ಹಾಕಪ್ಪ, ಚೀ ಲೈಟ್ ಹಾಕಪ್ಪ.
ಮುಂದೆ ತೆಗೀರಿ. ಯಾವ ರೈಟು?
ಯಾವ್ದೋ ನಾರ್ಮಲ್.
ನಾನು ನನ್ನ ಮೊಮ್ಮಗಳು ಕೇಕ್ ತಂದವಳೆ
ಹಾಂ
ಹಾಂ,
ಇನ್ಕೊಂಡಿದ್ದೆ ನಾನು.
ಕೇಕು
ಹ್ಞೂ ಕೇಕ್ ಏನೋ ಇದು.
ಮತ್ತಿಂದ ಒಂದು
ಅಷ್ಟು ದೊಡ್ಡದು ಕೇಕ್ ಕೊಟ್ಟರು ಪಾಪ ಅವರು.
ಹಂಗಲ್ಲ ಕಣವ, ನೀನು ಹಿಡ್ಕೊ ಬಂದದ್ ಬಾಕ್ಸ್ ನೋಡ್ಬಿಟ್ಟು ಕೇಕ್ ಅನ್ಕೊಂಡು ಏನಿದು?
ಹ್ಞೂ, ಕೇಕ್ ಅನ್ಕೊಂಡ್ರ. ಇನ್ನೇನಾದ್ರು ಇದೆಯಾ? ಖಾಲಿ ಫಾರ್ಮ್ ಒಂದೇ ಪುಟಾಣಿ ಡಬ್ಬ.
ಏ ಹಂಗೆ ಮಡ್ಗೋ ಮಡ್ಗೋಗು.
ಮಡ್ಗು ಮಡ್ಗು ಹಂಗೆ ಇಟ್ಕೋತಾರೆ ಮಡ್ಗು ನಿಮ್ಮ.
ಅಷ್ಟು ಪುಟಾಣಿ ಡಬ್ಬ ಕಳ್ಸಾರೆ ವೇಸ್ಟ್.
ಮತ್ತಿಂದ ರ್ಯಾಪಿಂಗ್ ಎಷ್ಟು ರ್ಯಾಪಿಂಗ್ ಮಾಡಿದ್ದಾರೆ ಯಾರೋ.
Wait, let's see. ಏನದು?
ಎಲ್ಲಿ ಮೋ? ಇಲ್ಲಿ ಹಿಂಗೆ ಓಪನ್ ಮಾಡಿ ಮೋ.
ಇದು ನೀನೇ ಮಾಡಿರೋದು, ಇದು ನೀನೇ, ಇದಂತೂ ನೀನೇ. ನಾನು ಇವತ್ತು ಹೇಳ್ತೀನಿ,
ಯಾರು ಕೃಷ್ಣ ಜ್ಯುವೆಲರ್ಸ್ ತಗೊಳ್ಳಲ್ಲ ನಮ್ಮನೆ.
ನೀನು ನನಗೆ ನೀನು ಚಳ್ಳೆಹಣ್ಣು ತಿನ್ನಿಸ್ತೀಯಲ್ಲ ಎಷ್ಟು ಸುಲಭವಾಗಿ ನನಗೆ, ನಾನು ಅದೇನೇ ಅನ್ಕೊಳ್ಳಿಲ್ವೇ.
ಇಷ್ಟು ವರ್ಷ ಕೇಳಮ್ಮ ಇಲ್ಲಿ, ನೀವು ಕೊಟ್ಟಿದ್ನ ಉಳಿಸಿ ನಿಮಗೆ ಕೊಡ್ತಿದ್ದೆ, ಅದೆಲ್ಲ ಲೆಕ್ಕಕ್ಕಿರಲ್ಲ.
ಆ
ಈಗ ನಿನ್ನ ಮಗಳು ಸ್ವಂತ ಅವಳ ಒಂದು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನಿನಗಾಗಿ ಫಸ್ಟು ಕೊಡಿಸ್ತಾ ಇರೋದು.
ಅಷ್ಟೇ.
ಅಲ್ಲ, ಅಷ್ಟು ನನಗೆ ನಾನು ಹೇಳಿಲ್ವ ಅಷ್ಟು ಸುಲಭವಾಗಿ ಯಾರು ಕಳ್ಸಲ್ಲ.
ಇದು
ಅದಕ್ಕೆ ನಾನು ಗಿಫ್ಟ್ ಸಹಿತ ತರಬೇಕಾಗಿತ್ತು ಅಂದದ್ದು.
ಇದು ಅಮ್ಮನಿಗೆ ಸೆಲೆಕ್ಟ್ ಮಾಡಿರೋದು ನಾನು.
ಚೆನ್ನಾಗಿದೆ ಇಯರಿಂಗ್ಸು, ನಂದು ಅಮ್ಮನ ಸೆಲೆಕ್ಷನ್ ಅದು.
ಇಷ್ಟೊತ್ತು ನೀವು ಯಾವಾಗ ಹೋದ್ರು ಇಷ್ಟೊತ್ತು ಬಂದಿಲ್ಲ ಅಂದಾಗಲೇ ಗೊತ್ತಾಯ್ತು ನನಗೆ.
ಇವಾಗ ಹೇಗಿದೆ ಅಂತ ಹೇಳಿ ಫಸ್ಟ್.
ಇಷ್ಟ ಆಯ್ತಾ ಗಿಫ್ಟ್ಸು?
ಸೂಪರ್ ಆಗಿದೆ,
ಇದು ನಿನ್ನ ಮಗಳು ಸಂಪಾದನೆ ಮಾಡಿರೋ ದುಡ್ಡು, ನಿನ್ನ ಅಳಿಂದು ಅಲ್ಲ, ನಿಂದು ಅಲ್ಲ, ನಿಮ್ಮಿಬ್ರದ್ದು ನಾನು ನಿಮಗೆ ಕೊಡ್ತಾ ಇಲ್ಲ. ಇದು ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡು. ಹೌದು, ನಿಮ್ಮ ಅಳಿಯನ್ಗೂ ತೋರಿಸಿ,
ಚೆನ್ನಾಗಿ ಕಾಣಿಸ್ತಾ ನೋಡೋಣ. ಹಾಕೊಳ್ಳಿ,
ಇಲ್ಲ ಸುಮ್ಮ ವಾಲೆ ಸಖತ್ತಾಗಿದೆ, ವಾಲೆ
ಕೊಡಿಲಿ,
ನಿಮ್ಮ ಅಳಿಯನ್ಗೂ ತೋರಿಸಿ ತಗೊಂಬಂದಿರೋದು. ಅವರೂ ಚೆನ್ನಾಗಿದೆ ಅಂತ ಒಪ್ಕೊಂಡ್ರು, ಚೆನ್ನಾಗಿದೆ ಅಂತ.
ಚೆನ್ನಾಗದೆ. ನಾನೇ ಹೇಳ್ತಾ ಇದ್ದೀನಲ್ಲ, ಸೂಪರ್ ಆಗದೆ,
ಹಾಕೊಳ್ಳಿ ಮೋ.
ನಮ್ಮಮ್ಮ ಶುಕ್ರವಾರ ಹಾಕೊಳ್ಳಿ ಅಂತಾನೆ, ದೇವ್ರ ಹತ್ರ ಇಟ್ಟು ಹಾಕೊಳ್ಳಿ ಅಂತಾನೆ ಇವತ್ತೇ ತಂದಿದ್ದಿಲ್ಲ, ಅಂದರೆ ನಾಳೆ ಕೊಡ್ತಾ ಇದೆ.
ನಾಳೆ ತರ್ತಿದ್ವಿ ನಾವು.
ಇವತ್ತು ಶುಕ್ರವಾರ.
ಚೆನ್ನಾಗದೆ, ಡಿಸೈನು ಎಲ್ಲ ಚೆನ್ನಾಗದೆ, ಹೊಸ ಡಿಸೈನು ಸೂಪರ್ ಆಗದೆ. ನಾನೇ ಹೇಳ್ತಾ ಇದ್ದೀನಲ್ಲ.
ಹಾಕೊಳ್ಳಿ.
ಅಲ್ಲ, ಇವೆಲ್ಲ ಬೇಕಾದ್ರೆ ಏನೋ ಕಳಿಸಿದ್ರು ಅಂದ್ಕೊಂಡ್ರೆ ಒಪ್ಕೋತಿದ್ದೆ ನಾನು. ವಾಲೆ ನೋಡಿದ್ಮೇಲೆ ನಾನು ಅಷ್ಟು ಸುಲಭವಾಗಿ ಬೇರೆಯವ್ರು ಕಳಿಸ್ತಾರೆ ಅನ್ಕೋತೀನೋ. ಇದು ನಿಮ್ಮದೇ ಅಮ್ಮ ಮಗಳದು ಹೇಳಿ ನಾನು.
ಏನು ಗೊತ್ತಮ್ಮ, ಲೈಫಲ್ಲಿ ಅಪ್ಪ ಅಮ್ಮಂಗೆ ಎಷ್ಟೋ ತೊಗೊಂಡಿರ್ತೀವಿ ನಿಮ್ಮ ಹತ್ರ.
ಹಾಂ,
ನಿಮಗೆ ಅಂತ ನಾವೇನೂ ಮಾಡೋದಕ್ಕೆ ಯೋಚನೆ ಮಾಡೋದಿಲ್ಲ. ಬರೀ ನಿಮ್ಮಿಂದ ತೊಗೊಳೋದಿರುತ್ತೆ ಹೊರತು ನಿಮಗೆ ಕೊಡೋದಿರೋದಿಲ್ಲ. ಯಾಕೆಂದರೆ ನಮ್ಮದು ಅಂತ ಏನೂ ಇಲ್ವಲ್ಲ ಕೊಡೋದಕ್ಕೆ.
ಅಲ್ಲ ತಾಯಿ, ನೀವು ಅವ್ವ ಮಗಳು ಹೋಗ್ಬಿಟ್ಟು ಇಷ್ಟೆಲ್ಲ ಮಾಡಿಕೊಂಡು.
ನೀನು ಇವಾಗ ಹೇಳೋದು ಕೇಳಮ್ಮ, ನೀನು ಒಟ್ನಲ್ಲಿ ನಂಗೆ ಕೇಳೋದು ಒಂದೇ, ಹೀಗೆ ನಗ್ನಗ್ತಾ ನಾನು ಬದುಕಿರೋವರೆಗೂ ಚೆನ್ನಾಗಿರು ಅಷ್ಟೇ.
ನಾನು ಹಂಗೆ ಅನ್ಕೊಂಡಿದ್ದು.
ನಾನು ಇನ್ನೇನು ಕೇಳೋದಿಲ್ಲ. ಇಷ್ಟು ದಿನ ನಿಮ್ಗೆ ಕೊಟ್ಟಿದ್ದ ದುಡ್ಡಲ್ಲೇ ನಿಮಗೆ ಕೊಡಿಸ್ತಾ ಇದ್ದೆ, ಬಟ್ ಅದು ನನಗೇನೋ ಮನ್ಸಿಗೆ ಸಮಾಧಾನ ಅನ್ಸರ್ಲಿಲ್ಲ. ನಂದು ಅನ್ನೋದು ಏನಿಲ್ಲಲ್ಲ ನನ್ನ ಅಮ್ಮಂಗೆ, ನನ್ನ ಕೈಯಿಂದ ನಮ್ಮ ಅಮ್ಮನಿಗೆ ಏನೂ ಕೊಡ್ಸೋಕ್ಕಿಲ್ವಲ್ಲ, ನಂದು ಅಂತ ಅರ್ನಿಂಗ್ಸ್ ಇಲ್ಲಲ್ಲ ಅನ್ನೋದು ಯೋಚನೆ ಇತ್ತು.
ಅಮ್ಮನಿಗೆ ಸಬ್ಸ್ಕ್ರೈಬರ್ ಕಳಿಸಿದ್ದು ಅಂತ ಹೇಳಿ ನಾವು ನಂಬ್ಸೋಣ ಅಂತ ಎಷ್ಟೋ ಟ್ರೈ ಮಾಡಿದ್ವಿ, ಏನೇನೆಲ್ಲ ಹೇಳಿದ್ವಿ. ಬಟ್ ಅಮ್ಮ ಸ್ಟಾರ್ಟಿಂಗ್ ನೋಡೇ ಹೇಳಿಬಿಟ್ರು, ಅದು ಯಾವುದೇ ಕಾರಣಕ್ಕೂ ಅವರೆಲ್ಲ ನೀನೇ ಕೊಟ್ಟಿರೋದು ಅಂತ. ಯಾಕಂದರೆ ಅಮ್ಮನಿಗೆ ಗೊತ್ತು ಈ ಥರದ್ರಲ್ಲಿ ನಾನು ತುಂಬ ಕ್ರೇಜ್ ಇದ್ದೀನಿ ಅಂತ. ಹಾಗಾಗಿ ಈ ಥರದ್ದು ಏನೇ ಪ್ಲ್ಯಾನ್ ಮಾಡಿದ್ರು ಅಥವಾ ಯಾವುದೇ ಇದ್ದರೂ ಇದರಲ್ಲಿ ನನ್ನದೇ ಪ್ರಮುಖ ಪಾತ್ರ ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅಮ್ಮ ಬೇಗ ಗೆಸ್ ಮಾಡಿಬಿಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ, ಕೊಟ್ಟಿದ್ದ ಗಿಫ್ಟಿಗೆ ಸ್ಟಾರ್ಟಿಂಗ್ ಅವರೆಲ್ಲ ನೋಡಿದ್ದಕ್ಕೆ ಖುಷಿಯಾದರು. ಬಟ್ ಲಾಸ್ಟಲ್ಲಿ ನಾನು ಗೋಲ್ಡ್ ಇಯರಿಂಗ್ಸ್ ಏನು ಕೊಟ್ಟೆ ಅದಕ್ಕೆ ಮಾತ್ರ ಸರಿಯಾಗಿ ಬೈದರು. ಇದೆಲ್ಲ ಬೇಕಿತ್ತಾ ನಿನಗೆ, ಅವಶ್ಯಕತೆ ಇತ್ತಾ, ಸುಮ್ಮನೆ ಇದೆಲ್ಲ ಯಾಕೆ ತೊಗೊಂಬಂದೆ, ಹಾಗೆ ಹೀಗೆ ಅಂತ.
ಇಷ್ಟ ಆಯ್ತಾ ನಮ್ಮ ಅಮ್ಮನಿಗೆ? ಇಷ್ಟ ಆಯ್ತಾ? ಖುಷಿ ಆಯ್ತಾ?
ನಾನು ಏನೇ ಕೇಳಿದ್ರು ಅಮ್ಮನ ಕಡೆಯಿಂದ ಸ್ವಲ್ಪನೂ ರೆಸ್ಪಾನ್ಸ್ ಇರಲಿಲ್ಲ. ಯಾಕೆಂದರೆ ಅವ್ರಿಗೆ ಸಖತ್ತು ಕೋಪ ಬಂದಿತ್ತು. ಹೀಗೆ ಕೆಲವೊಂದು ಟೈಮಲ್ಲಿ ಅಮ್ಮ ಖುಷೀಲೂ ಕೂಡ ಕೋಪ ಮಾಡ್ಕೊಳ್ತಾರೆ, ಬಟ್ ಅದು ತುಂಬ ಸೀರಿಯಸ್ ಅಲ್ಲ. ಅವ್ರಿಗೇನಂದರೆ ನನ್ನ ಮಗಳೇನೋ ಮಾಡ್ತಿದ್ದಾಳೆ ಅವಳದು ಅಂತ ಇಟ್ಕೊಳ್ಳೋದು ಬಿಟ್ಟು ನನಗೆ ತಂದು ಕೊಟ್ಬಿಟ್ಟಿದ್ದಾಳಲ್ಲ ಅಂತ. ಬಟ್ ನನಗೇನು ಅಂತಂದರೆ, ನಾವು ಯಾವತ್ತಿದ್ರೂ ಯಾವಾಗಲೂ ಹೆಣ್ಮಕ್ಳು ಬರೀ ತಂದೆ ತಾಯಿಯಿಂದ ತೊಗೊಳ್ಳೋದೇ ಇರುತ್ತೆ ಹೊರತು ಅವ್ರಿಗೆ ಅಂತ ನಾವು ಕೊಡೋದಕ್ಕೆ ಯೋಚನೆ ಮಾಡೋದಿಲ್ಲ. ಯಾಕಂದರೆ ನಾವು ಯಾರೂ ಕೆಲ್ಸಕ್ಕೆ ಹೋಗೋದಿಲ್ಲ, ದುಡಿಯೋದಿಲ್ಲ, ನಮ್ಮದು ಅಂತ ಯಾವುದೋ ಅರ್ನಿಂಗ್ಸ್ ಇರೋದಿಲ್ವಲ್ಲ.
ಹಾಗಾಗಿ
ಅವ್ರಿಗೆ ನಾವು ಏನು ಕೊಡ್ಸೋದಕ್ಕೆ ಸಹಜ, ಒಂದು ಸಣ್ಣ ಪುಟ್ಟ ಸೀರೆ ಅಥವಾ ಏನೋ ಒಂದು ಇಷ್ಟ ಆಗಿದ್ದು ಇಷ್ಟೇ ಕೊಡ್ಸೋಕ್ಕಿರುತ್ತೆ. ಬಟ್ ಇವತ್ತು ಕೊಡ್ಸಿರೋದು ನೋಡಿ ಅಮ್ಮ ಸ್ವಲ್ಪ ಫೀಲ್ ಆದರು.
ನೀನು ವಾಲೆ ಮಾಡಿಸ್ಕೊಬ ಅಂತ ಯಾರು ಹೇಳಿದ್ರು ಯಾರು ಹೇಳಿದ್ರು ವಾಲೆ ಮಾಡಿಸ್ಕೊಂಡ್ ಬಾ ಅಂತ? ಅದೇ ಹೇಳಿದ್ದು ಜಾಂಗೀರು.
ಏನೇನು?
ಇವ ಎಲ್ಲ.
ನಂಗೆ ಗೊತ್ತಿಲ್ಲಪ್ಪ ಇದೆಲ್ಲ.
ಏನಿದು? ಯಾವಾಗ ಬರ್ದೆ ಮಗನೇ ನೀನು?
ಎಲ್ಲ ಮನೇಲೆ ರೆಡಿ ಮಾಡ್ಕೊಂಡಿದ್ದೆ.
ತಲೆ ಮೇಲಿನ ತೆಗಿರೋ ಮೋಗಿ.
ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡ್ಬಂದಿದ್ದೀನಿ.
ನೀವೆಲ್ಲ ಪ್ಲಾನ್ ಮಾಡ್ಕೊಂಡೆ ಮಾಡಿರೋದು. ಆ ಯಪ್ಪ ಮೈ ಏನವ ಓದವ.
ಹ್ಯಾಪಿ ಬರ್ತ್
ಬರ್ತ್ಡೇ ಮೋ.
ಓದವ ಒಂಚೂರು, ಏನು ಅಂತ ನನ್ಗೆ ಗೊತ್ತಾಗಲ್ಲ ಮಗನೇ.
ಹ್ಯಾಪಿ ಬರ್ತ್ಡೇ ಮೋ.
ಇದಿಷ್ಟು ಅಮ್ಮನಿಗಾಗಿ ಸ್ಪೆಷಲ್ ನಾನು ಮಾಡಿದಂಥದ್ದು ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ವಿಶಸ್ ಜೊತೆಗೆ ಗಿಫ್ಟ್ ಅಂತ ಹೇಳ್ಬೋದು. ಅಮ್ಮಂದು ನಂದು ಇಬ್ರದ್ದು ಮಾರ್ಚ್ 30th ಇರುತ್ತೆ. ಬಟ್ ಸೆಲೆಬ್ರೇಷನ್ ಎಲ್ಲ ನಾವು ಯಾವತ್ತೂ ಏನೂ ಮಾಡೋದಿಲ್ಲ. ಜಸ್ಟ್ ಸಿಂಪಲಾಗಿ ಒಂದು ಮನೇಲೆ ಕೇಕ್ ಕಟ್ ಮಾಡ್ಕೊಳ್ತೀವಿ ಅಷ್ಟೇ.
ಯಪ್ಪ, ಓದ್ಬಿಟ್ಟು ನೀನೇ ಹೇಳ್ಬೇಕು ಮಗನೇ, ನನ್ಗೆ ಹೇಳಕ್ ಬರಲ್ತು.
ಹ್ಯಾಪಿ ಬರ್ತ್ಡೇ ಮೋ. ಇಲ್ಲ ನೋಡಿ.
ಓಹೋ, ನಾನು ಹಿಂಗಿದ್ದೀನ ನಾನು ತಾಯಿ? ಹಿಂಗ್ ಓಹೋ, ಒಡವೆಗಳ ಎಷ್ಟೊಂದು ಹಾಕ್ಬಿಟ್ಟದೆ ಮಗ.
ಮೋ, ಒಡವೆ ಅಲ್ಲ ಮೋ.
ಮಂಗಲ.
ಮುತ್ತಿನ ಸರ, ಮುತ್ತಿನ ಸರ.
ಹ್ಞೂ, ಮುತ್ತಿನ ಸರ ಆದ್ರೆ ಒಡವೆನೇ ಅಲ್ವೇ? ಕಾಲ್ ಚಪ್ಲಿಗಳು, ಕೈ ಇಷ್ಟಪ್ಪ. ಓ, ಇದೇನವ ಇದು, ಜಿಂಬಾಡಿನೋ ತಾಯಿ?
ನಮ್ಮಮ್ಮ ಜಿಮ್ ಮಾಡಿ ಬಾಡಿ ಬಿಲ್ಡರ್ ಆಗಿರೋದು. ಯಾರಿಗೆ ಹೊಡಿಯೋಕ್ಕೋ ಗೊತ್ತಿಲ್ಲ.
ಓದ ಮಗನೇ.
Happy birthday ಮೋ, you are my best grandmother.
Okay friends, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿ ಇತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you for watching, bye bye.